ಈಗ ಅಂದರೆ ರಾಜಕೀಯಕ್ಕೆ ಬರಬೇಕು ಅಂದರೆ ಯುವಕರು ಏನು ಮಾಡಬೇಕು? ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಒಬ್ಬೊಬ್ಬರಿಗೆ ಒಂದೊಂದು ಮಂತ್ರಿ ಸ್ಥಾನ ಕೊಡಬೇಕು ಸರ್. ಮುಖ್ಯಮಂತ್ರಿನ ಯಾರು ಮಾಡ್ತೀರಾ sir?
I look humble but I don't listen.
ಅಪ್ಪಿ ತಪ್ಪಿ ನೆಕ್ಸ್ಟ್ ಎಲೆಕ್ಷನಲ್ಲಿ Pradeep Eshwar ಸೋತರು, ಪ್ರಜಾಕೀಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Uppi ಸರದಲ್ಲ,
ನೀವೇ ಸಿ ಎಂ ಆದರೆ ಏನೇನು ಭರವಸೆ ಕೊಡ್ತೀರಾ? ಒಂದು ಐದು ಆಶ್ವಾಸನೆ ಕೊಡ್ಬೋದಾ? ಪ್ರಣಾಳಿಕೆ ಎರಡು ನಿಮಿಷ ಟೈಮ್ ಕೊಡ್ತೀನಿ, ಬರೀ ಹೈಲೈಟ್ಸ್ ಹೇಳಬೇಕು. ಚಿಕ್ಕಬಳ್ಳಾಪುರದಲ್ಲಿ ನೀವು ಶಾಸಕರಾದ್ಮೇಲೆ ಏನೇನು ಮಾಡಿದ್ದೀರಾ ಅಂತ. ಸರ್, ಈ ಬಡ ರಾಜಕಾರಣಿ ಅಂತ ನೋಡೇ ಇಲ್ಲ ಸರ್. ಏ ರಾಜಕಾರಣಿ ತುಂಬ ಬಡವ ಅಂತ ನೋಡೇ ಇಲ್ವಲ್ಲ ನಾವು ಯಾಕೆ? ಸರ್ಕಾರದ ರೂಲ್ಸ್ ಏನಂದ್ರೆ ಅರವತ್ತು ವರ್ಷಕ್ಕೆ ನೌಕರರು, ಸರ್ಕಾರಿ ನೌಕರರು ರಿಟೈರ್ ಆಗಬೇಕು ಅಂತ. ಆದರೆ ರಾಜಕಾರಣಿಗಳು ಮಾತ್ರ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ವರ್ಷದವರೆಗೂ ಇರ್ಬೋದಾ?
ನಾನು ನನ್ನ ಕನ್ನಡದ ಎಲ್ಲ ಯೂಟ್ಯೂಬರ್ಗೆ ಪೇಜಸ್ಗೆ ಹೇಳ್ತೀನಿ, ನನ್ನನ್ನು ಟ್ರಾಲ್ ಮಾಡಿದ್ರೆ
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಈಗ ಒಂದು ಸೆಗ್ಮೆಂಟ್ ಇದೆ ಸರ್, ಒನ್ ವರ್ಡ್ ಆನ್ಸರ್ಸ್ ಹೇಳ್ಬೇಕು ಸರ್. ಇದ್ರ ಬಗ್ಗೆ ಬರೀ ಒಂದೇ ವರ್ಡಲ್ಲಿ ಏನು ಅನ್ಸುತ್ತೆ ನಿಮಗೆ? ಜೀವನ,
ಅರ್ಥ ಮಾಡ್ಕೋಬೇಕು ಅಂತ ಹೊರಟರು ಅರ್ಥ ಆಗದೇ ಇರೋದು, ಬಿಡಿಸಲಾಗದ ಪಜಲ್.
ಹೆಂಡತಿ, ರಾಜಕೀಯ,
ಎಷ್ಟು ಒಳ್ಳೇದು ಮಾಡಿದ್ರು ಒಳ್ಳೆಯ ಹೆಸರು ತಗೊಳಕ್ಕಾಗದೇ ಇರೋ ಕ್ಷೇತ್ರ.
ರಾಜಕಾರಣಿ,
ರಾಜಕಾರಣಿ ಒಳ್ಳೆಯವನು ಕೆಟ್ಟವನು ಅಂತ ಡಿಸೈಡ್ ಮಾಡೋಕ್ಕಾಗದೆ, ಹೀರೋನ ವಿಲನ್ನ ಅಂತ ಹೇಳೋಕ್ಕಾಗದೆ ಅದ್ರ ಮಧ್ಯೆ ನಿಲ್ಲೋ ವ್ಯಕ್ತಿ.
ಸಿನಿಮಾ,
ಇಲ್ಲದೇ ಇರೋದನ್ನು ತೋರಿಸಿ ಇದೆ ಅಂತ ಪ್ರೂವ್ ಮಾಡೋದು.
ಭ್ರಷ್ಟಾಚಾರ,
ಕಂಡೋರ್ ಹೊಟ್ಟೆ ಹೊಡೆದು ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದು, ಕಂಡೋರ್ ಹೊಟ್ಟೆ ಹೊಡೆದು ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದು.
ಸಿದ್ದರಾಮಯ್ಯ,
ನನ್ನಂಥ ಅಹಿಂದ ಹುಡುಗರ ಭವಿಷ್ಯ,
ಮೋದಿ,
ಈ ದೇಶದ ಪ್ರಧಾನಿ,
ಪರಿಶ್ರಮ ನೀಟ್ ಅಕಾಡೆಮಿ,
ಕರ್ನಾಟಕದ ವೈದ್ಯರ ಭರವಸೆ,
ಪ್ರೀತಿ ಪ್ರೇಮ,
ವರ್ಣಿಸಲಾಗದಂಥದ್ದು,
Pradeep Eshwar,
ಕರ್ನಾಟಕದ ಭವಿಷ್ಯ, ಕರ್ನಾಟಕದ ಭವಿಷ್ಯ,
keerthi narayana.
ಯೂಟ್ಯೂಬ್ಗಳ ಫ್ಯೂಚರ್.
ಥರ ಪೈಡ್ ಇದ್ದಂಗೆ ಇತ್ತಿದು.
ಕಾಸು ಹಾಕಿದ್ರೆ ಇಸ್ಕೊಂತೀವಿ.
ಸ್ವಲ್ಪ ಚಿಕ್ಕದಾಗಿ ರಾಜಕೀಯದ ವಿಚಾರಗಳು ಮಾತಾಡೋಣ.
ಹಾಂ,
ಈ ರಾಜಕಾರಣಿಗಳು ಅಂದರೆ ಈಗ Congress ಇದ್ದಾಗ BJP ಅವರು ಬಜೆಟ್ ಮಂಡನೆ ಮಾಡಿದ್ರೆ ಅದು ಏನೇ ಇದ್ರೂ ನೀವು ಬೈತೀರಾ. BJP ಅವರು ಬಜೆಟ್ ಮಂಡನೆ ಮಾಡಿದಾಗ ಅದು ಏನೇ ಇದ್ರೂ Congress ಅವ್ರು ಬೈತಾರೆ. Congress ಅವ್ರು ಬಜೆಟ್ ಮಂಡನೆ ಮಾಡಿದ್ರೆ ಅದೆಷ್ಟೇ ಚೆನ್ನಾಗಿರಲಿ ಕೆಟ್ಟದಾಗಿರಲಿ BJP ಅವ್ರು ಬೈಯೋದೇ ಕೆಲಸ. ಅಪೋಸಿಷನಲ್ಲಿರೋರು ಬರೀ ಬೈಯೋದೇನಾ, ಯಾವುದನ್ನು ಒಳ್ಳೇದು ಅಂತ ಒಪ್ಪದೇ ಇಲ್ವಾ?
ಅವ್ರೇನೋ ಮಾಡಿದಾಗ ನಾವು ಹೊಗಳಕ್ಕೆ, ನಾವೇನೋ ಮಾಡಿದಾಗ ಅವ್ರು ಹೊಗಳಕ್ಕೆ, ಇದು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ ಸರ್, ಇದು ಪಾಲಿಟಿಕ್ಸ್. ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲಿ ಇಷ್ಟ ಆದರೂ ಇಲ್ಲದೇ ಇದ್ದರೂ ಚಿನ್ನ ರನ್ನ ಬಂಗಾರು ಅನ್ಬೇಕು, ಇಲ್ಲ ಹಂಗೆಲ್ಲ ಅನ್ನಕ್ಕಾಗಲ್ಲಲ್ಲ
ಹ್ಞೂ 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 ಸರ್, ಈ ಬಡ ರಾಜಕಾರಣಿ ಅಂತ ನೋಡೇ ಇಲ್ಲ ಸರ್. ಬಡ ಜನರಿಗೆ ರಾಜಕಾರಣಿ ಸಹ ಹೆಲ್ಪ್ ಮಾಡ್ತಿದ್ದಾರೆ ಅಂತ ನೋಡಿದೀವಿ ಹೊರತು ಏ ರಾಜಕಾರಣಿ ತುಂಬ ಬಡವ ಅಂತ ನೋಡೇ ಇಲ್ವಲ್ಲ ನಾವು ಯಾಕೆ?
ಅಂತ ಬಡವ್ರನ್ನ ಗೆಲ್ಸಕ್ಕೆ ಕೇಳಿ ಜನನ ಅವತ್ತು ನೋಡ್ಬೋದು.
ಹಾಂ. ನಿಮ್ಮ ಮುಖಂಡರು ನಮ್ಮ ಮುಂದಿನ ಸಿ ಎಂ Pradeep Eshwar ಆಗಲಿ ಅಂತ ಹೇಳ್ಬಿಡ್ತಾರೆ, ಹೆಂಗಿರುತ್ತೆ ನಿಮ್ಮ ರಿಯಾಕ್ಷನ್?
ಆಚೆ ಬೇಡ ಅಂತೀವಿ, ಒಳಗೆ ಖುಷಿ ಆಗ್ತೀವಿ.
ಯಾಕೆ ಬೇಡ ಅಂತೀರಾ?
ಬೇಕು ಅಂದರೆ ತುಳ್ದಾಕಲ್ವಾ ತುಳ್ದಾಕಲ್ವಾ
ಹಂಗ ತುಂಬ ಜನಕ್ಕೆ ಕೈ ಕೊಟ್ಟಿದ್ದೀರಂತೆ, ಹೌದಾ?
ಶೇಕ್ ಹ್ಯಾಂಡ್ ಮಾಡಿದ್ದೀನಿ. ನಾವು ಕೈ ಹಿಡಿಯೋರು, ಕೈ ಕೊಡೋರಲ್ಲ.
ಸರ್ಕಾರದ ರೂಲ್ಸ್ ಏನಂದ್ರೆ ಅರವತ್ತು ವರ್ಷಕ್ಕೆ ನೌಕರರು, ಸರ್ಕಾರಿ ನೌಕರರು ರಿಟೈರ್ ಆಗಬೇಕು ಅಂತ. ಆದರೆ ರಾಜಕಾರಣಿಗಳು ಮಾತ್ರ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ವರ್ಷದವರೆಗೂ ಇರ್ಬೋದಾ?
ನಮಗೆ ರಿಟೈರ್ಮೆಂಟ್ ಏಜ್ ಫಿಕ್ಸ್ ಮಾಡಿಲ್ಲ ಸರ್ಕಾರ.
ಹ್ಞೂ
ಯಾಕೆಂದರೆ ಅದು ಡಿಸೈಡ್ ಮಾಡೋದು ನಾವೇ ಆಗಿರೋದ್ರಿಂದ ನಾವು ಅದು ಇನ್ನೂ ಕಾನೂನು ತಂದಿಲ್ಲ ಅನ್ಸುತ್ತೆ.
ಹ್ಞೂ ನಿಮ್ಮ ಪ್ರಕಾರ ಅಷ್ಟೊಂದು ವಯಸ್ಸಿನವರೆಗೂ ರಾಜಕಾರಣ ಮಾಡ್ಬೋದಾ?
ನೀವೇನಾದರೂ ಆಗೋ ಅಷ್ಟೊತ್ತಿಗೆ ಅರವತ್ತಾಗೋಗುತ್ತಲ್ಲ, ಇನ್ನೇನಾದರೂ ಮಾಡೋಣ ಅನ್ನೋಷ್ಟೊತ್ತಿಗೆ ದೇಹದ ತುಂಬ ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ.
ಹಾಂ
ನೀವೇನಾದರೂ ಆಗೋ ಅಷ್ಟೊತ್ತಿಗೆ ಸಿಕ್ಸ್ಟಿ ಫೈವ್ ಸೆವೆಂಟಿ, ನೀವು ಐವತ್ತರಲ್ಲಿ ಏನಾದರೂ ಆದರೆ ಯುವಕರಿಗೆ ಅವಕಾಶ ಅಂತಾರೆ.
ಹ್ಞೂ ಹ್ಞೂ ಈ ವಚನ ಭ್ರಷ್ಟರು ಅಂದ್ರೆ ಯಾರು ಸರ್?
ಭ್ರಷ್ಟರಿಗೆ ವಚನ ಕೊಟ್ಟು ಬ್ರೇಕ್ ಮಾಡೋದು.
ನೀವು ಯಾವತ್ತಾದ್ರು ವಚನ ಭ್ರಷ್ಟರಾಗಿದ್ದೀರಾ?
ನಾನು ಭ್ರಷ್ಟರಿಗೆ ಕೊಟ್ಟಿರೋ ವಚನನ ಬ್ರೇಕ್ ಮಾಡಿದ್ದೀನಿ.
ಓಹೋ ಹೋ.
ವಚನ ಭ್ರಷ್ಟ, ಭ್ರಷ್ಟರಿಗೆ ಕೊಟ್ಟ ವಚನವನ್ನು ಬ್ರೇಕ್ ಮಾಡಿದ್ದೇನೆ.
ಭ್ರಷ್ಟಾಚಾರನೇ ಇಲ್ಲದೆ ಇರೋ ಉದ್ಯೋಗ ಯಾವುದು?
Teaching profession. ಯಾಕೆ ಅದರಲ್ಲಿ ಟೀಚರ್ಗೆ ಫೀಸ್ ಮಾತ್ರ ಕೊಡಬೇಕು, ಲಂಚ ಕೊಡೋಕ್ಕಾಗಲ್ಲ.
ಯಾರು ಈ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತಾರೆ, ಅದನ್ನ ಸರ್ಕಾರ ಏನಾದ್ರು ಸೀರಿಯಸ್ ಆಗಿ ತಗೊಂಡಿದ್ಯಾ ಇಲ್ವಾ?
ತುಂಬ ಸೀರಿಯಸ್ಸಾಗಿ ತೊಗೊಂಡಿದೆ. ಆದರೆ ನಮ್ಮ ಯಂಗ್ಸ್ಟರ್ ಸೀರಿಯಸ್ಸಾಗಿ ತೊಗೋಬೇಕು. ಯಾವನೋ ಒಬ್ಬ ದಮ್ ಹೊಡಿತಿದ್ನಂತೆ. ಯಾಕೋ ದಮ್ ಹೊಡಿತಿದ್ಯಾ ಅಂದರೆ, ಸರ್ ದೊಡ್ಡವ್ರು ಹೇಳಿಲ್ವ ಕೆಟ್ಟ ವಸ್ತುಗಳು ಸುಟ್ಟಾಕು ಅಂತ, ಸುಟ್ಟಾಕ್ತಿದ್ದೀನಿ ಸರ್ ಅಂದಂತೆ. ಹಿಂಗೆಲ್ಲ ಸುಟ್ಟರೆ ಯಾರೇನು ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಇನ್ನೊಂದ್ಸಲ ಕ್ಲಾಸಿಗೆ ಟೀಚರ್ ಹೋದ್ರಂತೆ. ಆ ಡಿಗ್ರಿ ಕ್ಲಾಸ್ ರೂಮಲ್ಲಿ ತುಂಬ ಜನ ಡ್ರಿಂಕ್ಸ್ ಮಾಡ್ತಿದ್ರಂತೆ. ಟೀಚರಿಗೆ ನನ್ನ ಮಕ್ಳಿಗೆ ಏನಾದರೂ ಮಾಡಿ ಪಾಠ ಕಲಿಸ್ಬೇಕು ಅಂತ ಎತ್ಕೊಂಡೋಗಿ ಒಂದೆರಡು ಗ್ಲಾಸ್ ಇಟ್ರಂತೆ.
ಹ್ಮ್
ಒಂದು ಗ್ಲಾಸಲ್ಲಿ ನೀರು ಹಾಕಿದ್ರಂತೆ, ಇನ್ನೊಂದು ಗ್ಲಾಸ್ಗೆ ಬಿಯರ್ ಹಾಕಿದ್ರಂತೆ. ನೀರೊಳಕ್ಕೊಂದು ಹುಳ ಹಾಕಿದ್ರಂತೆ, ಬಿಯರ್ ಒಳಕ್ಕೂ ಒಂದು ಹುಳ ಹಾಕಿದ್ರಂತೆ. ನೀರೊಳಕ್ಕೆ ಹಾಕಿರೋ ಹುಳ ಆರಾಮಾಗಿತ್ತಂತೆ, ಬಿಯರಲ್ಲಿ ಹಾಕಿರೋ ಹುಳ ಒದ್ದಾಡಿ ಒದ್ದಾಡಿ ಸತ್ತೋಯ್ತಂತೆ. ಆವಾಗ ಟೀಚರ್ ಒಬ್ಬ ಹುಡುಗನ ನೆಪ್ಸಿ, ಏಯ್ ಹೇಳ ಮಗನೇ, ಇದರಿಂದ ನಿನಗೇನು ಅರ್ಥ ಆಯಿತು ಅಂದರೆ, ಸರ್ ಹೊಟ್ಟೆಯಲ್ಲಿರೋ ಹುಳುಗಳು ಸತ್ತೋಗ್ಲಿ ಅಂತ ಕುಡಿತಾ ಇದ್ದೀವಿ ಸರ್, ಹೊಟ್ಟೆಯಲ್ಲಿರೋ ಹುಳುಗಳು ಸತ್ತೋಗ್ಲಿ ಅಂತ ಕುಡಿತಾ ಇದ್ದೀವಿ ಸರ್. ಹಿಂಗೆ ಅರ್ಥ ಮಾಡ್ಕೊಂಡ್ರೆ ಕಾನ್ಸೆಪ್ಟ್ಸ್ನ ನಾವು ಏನು ಮಾಡೋದು ಹೇಳಿ?
ನಮ್ಮ ಸಿನಿಮಾ ಇಂಡಸ್ಟ್ರಿ ಅವ್ರನ್ನ ರಾಜಕೀಯಕ್ಕೆ ತಗೊಳ್ಳೋಣ ಸರ್. ನೀವು ಇವಾಗ ಹೈಕಮಾಂಡು, ನಿಮ್ಮ ಪಕ್ಷ ಗೆದ್ದಿದೆ.
ಹ್ಞೂ
ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಒಬ್ಬೊಬ್ಬರಿಗೆ ಒಂದೊಂದು ಮಂತ್ರಿ ಸ್ಥಾನ ಕೊಡಬೇಕು ಸರ್. ಮುಖ್ಯಮಂತ್ರಿನ ಯಾರು ಮಾಡ್ತೀರಾ ಸರ್?
ಸುದೀಪ್ ಸರ್ನ,
ಗೃಹ ಮಂತ್ರಿ,
ಯಶ್ ಸರ್ನ, ಅವರು ಗನ್ ಇಟ್ಕೊಂಡು ಶೂಟ್ ಮಾಡೋದು ಚೆನ್ನಾಗಿ ಗೊತ್ತು.
ಹಣಕಾಸು ಮಂತ್ರಿ,
ಶಿವಣ್ಣ ಸರ್ನ,
ಕ್ರೀಡಾ ಸಚಿವ,
ಡಾರ್ಲಿಂಗ್ ಕೃಷ್ಣ ಸರ್ನ,
ಅಬಕಾರಿ,
ಯೋಗರಾಜ್ ಭಟ್ರನ್ನ, ಎಣ್ಣೆ ಸಾಂಗ್ ಚೆನ್ನಾಗಿ ಬರೀತಾರೆ.
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು, ಆಚೆಗಾಕೋಳೆ ವೈಫು.
ಮುಜರಾಯಿ ಇಲಾಖೆ,
ನಮ್ಮ ಓಂ ಸಾಯಿ ಪ್ರಕಾಶ್ ಅವರು ದೇವ್ರ ಸಿನಿಮಾನೇ ತೆಗಿತಾರೆ ಅವರು.
ಹಾಂ ಸಾರಿಗೆ,
ಡಾಲಿ ಧನಂಜಯ ಅವರು ಪ್ರತಿ ಕಡೆ ಹೋಗಿ ಜನರಿಗೆ ತಲುಪ್ತಾರೆ ಅಂತ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ,
ಉಮಾಶ್ರೀ ಮೇಡಮ್ ಅವ್ರನ್ನ,
ಕೃಷಿ ಸಚಿವರು,
ದರ್ಶನ್ ಸರ್ನ,
ಶಿಕ್ಷಣ ಇಲಾಖೆ,
ರಮೇಶ್ ಅರವಿಂದ್ ಸರ್ನ,
ವಕ್ತಾರನ್ನ ಯಾರು ಮಾಡ್ತೀರಾ?
ನಮ್ಮ ಸಾಧು ಕೋಕಿಲ ಅವ್ರನ್ನ. ಇಲ್ಲ, ಅವಕಾಶ ಸಿಕ್ಕಿದ್ರೆ ಅವ್ರನ್ನೂ ಎಮ್ ಎಲ್ ಸಿ ಮಾಡಿ ಮಿನಿಸ್ಟರ್ ಮಾಡೋಣ ಅಂತ.
ಸರ್, ಹೆಚ್ ಡುಂಡಿರಾಜ್ ಅಂತ ಕೇಳಿದ್ದೀರಾ ನೀವು?
ಹ್ಞೂ ಎಸ್
ಅವರು ಹನಿಗವಿತೆಗಳನ್ನು ಬರೀತಾರೆ. ಅವ್ರು ಬರ್ದಿದ್ದಾರೆ ಸರ್ ತುಂಬ ಚೆನ್ನಾಗಿ. ಲಂಚ ಪಡೆದೆ ಎಂದು ಬಂಧಿಸಿದ್ದರು, ಲಂಚ ಕೊಟ್ಟೆ ಎಂದು ಬಿಟ್ಟು ಬಿಟ್ಟರು, ಈ ಥರ ಬರೀತಾರೆ ಅವರು. ಸರ್ಕಾರಗಳು ಯಾವುದೇ ಬಂದರೂ ಈ ಥರದ್ದು ಸರ್ವೇ ಸಾಮಾನ್ಯ. ಈಗ ಒಂದು ಸಿನಿಮಾದಲ್ಲಿದೆ ಸರ್, ಲಂಚ ಕೊಡದೆ ಬದುಕಕ್ಕಾಗಲ್ಲ, ಆದರೆ ಈಸ್ಕೊಳ್ದೆ ಬದುಕ್ಬೋದು ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಸ್ ನಾನು ಪಾಲಿಟಿಕ್ಸ್ ಬಂದಮೇಲೆ ಸರ್, ನಮ್ಮಂಥ ಯಂಗ್ಸ್ಟರ್ಸ್ ಬಂದರೆ the intensity of ಕರಪ್ಷನ್ನ ಖಂಡಿತವಾಗೂ ಕಡಿಮೆ ಮಾಡ್ಬೋದು. ಈಗ ನನ್ನ ಕೈಯಲ್ಲೂ ಏಕಾಏಕಿ ಎರಾಡಿಕೇಟ್ ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, but I can be a part of the change. I I ನಾನು I might not be a change, I can be a part of the change. ಇಲ್ಲೇನಾಗುತ್ತೆ, ಈಗ ನಾನು ಎಮ್ ಎಲ್ ಎ ಆದಮೇಲೆ ಆ ಇಂಟೆನ್ಸಿಟಿ ಖಂಡಿತವಾಗೂ ನನ್ನ ಕ್ಷೇತ್ರದಲ್ಲಿ ಕಡಿಮೆ ಆಗಿದೆ. ಕೆಲವು ಆಫೀಸರ್ಸ್ ಲೆವೆಲಲ್ಲಿ ಇದೆಯೇನೋ, ಖಂಡಿತವಾಗೂ ಆ ಇಂಟೆನ್ಸಿಟಿನ ನಾನು ಕಡಿಮೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಅಟ್ಲೀಸ್ಟ್ ಇನ್ನೊಂದು ಎರಡು ಮೂರು ಜನ್ರೇಷನ್ ಬೇಕಾಗ್ಬೋದೇನೋ ಅದನ್ನು ಝೀರೋಗೆ ತರೋಕ್ಕೆ.
ಹ್ಮ್ ಹಾಗೆ ಡುಂಡಿರಾಜ್ ಅವ್ರ ಬಗ್ಗೆ ಹೇಳ್ತಾ ಅವ್ರು ಬರೀತಾರೆ, ನಗರದ ಎಲ್ಲ ಏರಿಯಾಗಳಲ್ಲೂ ಎಲ್ಲ ರಸ್ತೆಗಳಲ್ಲೂ ಗಾಂಧಿ ಪ್ರತಿಮೆಯನ್ನು ನಿಲ್ಲಿಸಲಾಗಿದೆ, ಏಕೆಂದರೆ ಅವರ ಆದರ್ಶ ಪಾಲನೆಯನ್ನು ನಿಲ್ಲಿಸಲಾಗಿದೆ.
ಇಲ್ಲ, ಜನ ನಿಲ್ಲಿಸಿಲ್ಲ.
ಹ್ಮ್
ಯಾಕೆಂದರೆ ಅವರು ಬಳಸೋ ಪ್ರತಿ ನೋಟಲ್ಲೂ ಅವ್ರ ಫೋಟೋ ಇಟ್ಕೊಂಡೇ ಹೋಗ್ತಾ ಇದ್ದಾರೆ.
ರಾಜಕಾರಣಿಗಳು ನಿಲ್ಲಿಸ್ಬಿಟ್ಟಿದ್ದಾರೆ,
ಅವರು ಜಾಸ್ತಿ ಇಟ್ಕೊಂಡಿದ್ದಾರಲ್ಲ.
ನೋಟಲ್ಲ, ಆದರ್ಶ ಪಾಲನೆನ.
ಅಲ್ಲ, ಅದರಲ್ಲಿರೋ ಗಾಂಧಿಯವ್ರನ್ನ ನಾನು ಗಾಂಧಿಯ ಮಹಾತ್ಮ ಗಾಂಧಿಯವ್ರು ನನಗೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್. ನಾನು ಅವ್ರ ಪುಸ್ತಕಗಳೆಲ್ಲ ಓದ್ಕೊಂಡಿದ್ದೀನಿ, ಅವ್ರ ಬಗ್ಗೆ ಚೆನ್ನಾಗಿ ಓದ್ಕೊಂಡಿದ್ದೀನಿ.
ಹ್ಮ್
ಸೌತ್ ಆಫ್ರಿಕಾಲಿ ಅವ್ರನ್ನ ಟ್ರೈನಿಂದ ಆಚೆ ತಳ್ತಾರೆ. ಆವಾಗ ಗಾಂಧೀಜಿ ಹೇಳ್ತಾರೆ, ಇಂಗ್ಲೀಷವರು ಸೌತ್ ಆಫ್ರಿಕಾಲಿ ಗಾಂಧಿನ ಟ್ರೈನಿಂದ ಆಚೆ ಹಾಕ್ತಾರೆ. ಆವಾಗ ಹೇಳ್ತಾರೆ, ಮಗನೇ ಇವತ್ತು ನೀನು ನನ್ನ ಟ್ರೈನಿಂದ ಆಚೆ ಹಾಕ್ತೀಯಾ, ಬರೆದಿಟ್ಕೋ, ಒಂದಿನ ನಾನು ನಿನ್ನ ದೇಶದಿಂದ ಆಚೆ ಹಾಕ್ತೀನಿ ಅಂತ. What a will power sir.
ಹೌದು, ನಮ್ಮಲ್ಲಿ ಪ್ರತಿಭೆ ಬೆಳೆಸೋದಕ್ಕಿಂತ ಪ್ರತಿಮೆ ನಿಲ್ಲಿಸೋದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊತಾ ಇದೀವಿ ನಾವು ಅಂತ.
ವ್ಯವಸ್ಥೆ ಹಂಗಾಗೋಗಿದೆ ಸರ್.
ಹ್ಮ್
ಏನಾಗಿದೆ, ಪ್ರತಿಭೆಗಳು ಬೆಳೆಸ್ತಾ ಇದ್ದಾರೆ, ಪ್ರತಿಮೆಗಳು ನಿಲ್ಲಿಸಬೇಕಾಗುತ್ತೆ. ಪ್ರತಿಭೆನೂ ಬೆಳೆಸ್ತಿದ್ವಿ ಅನ್ನೋ ಆ ಮುಖಾಂತರ ಸಂದೇಶ ಕೊಡೋಕ್ಕೆ.
ಹ್ಮ್ ಹ್ಮ್
ಆಂಧ್ರದಲ್ಲಿ ಅದು ಹೆಚ್ಚಿದೆ, ಕರ್ನಾಟಕದಲ್ಲಿ ಅದು ಕಡಿಮೆ ಇದೆ. ನೀವು ಆಂಧ್ರದಲ್ಲಿ ಹೋದರೆ ಊರೂರಿಗೂ ಒಂದು ಲೀಡ್ರ್ ವಿಗ್ರಹ ಇರುತ್ತೆ. ಆ ಲೀಡ್ರ್ ಇಷ್ಟು ತಿಳ್ಕೊಳ್ಳೋದೇ ನಮ್ಗೆ ಕ್ಯೂರಿಯಸ್. ನಾನು ಆಂಧ್ರದಲ್ಲಿ ಕ್ಯಾನ್ವಾಸ್ಗೆ ಹೋಗಿದ್ದೆ, ತೆಲಂಗಾಣಗೆ. ಈ ವಿಗ್ರಹ ಯಾರ್ದು ಅಂತ ಕೇಳಿದ್ರೆ ಯಾವುದೋ ಹೆಸರು ಹೇಳ್ತಾರೆ, ಚರಿತ್ರೆಯಲ್ಲಿ ಓದೇ ಇರಲ್ಲ. ಏನಂದರೆ ಈ ಊರಿಗೆ ಏನೋ ಆಗಿದ್ರು ಆಗಿದ್ರು ಆ ಕಲ್ಚರಲ್ಲಿದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಅದು ಕಡಿಮೆ ಸರ್. ಅದು ಅಟ್ಲೀಸ್ಟ್ ವಿಧಾನಸೌಧಕ್ಕೆ, ಹೈಕೋರ್ಟ್ಗೆ ಸೀಮಿತ ಆಗಿದೆ.
ಹ್ಮ್ ಹ್ಮ್ ನನಗೆ ಗೊತ್ತಿರೋ ಹಂಗೆ ನಿಮಗೆ ಬರೀ Congress ಅಲ್ಲದೆ BJP ಮತ್ತು ಜೆ ಡಿ ಎಸ್ನಲ್ಲೂ ನಿಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಇಟ್ಕೊಂಡಿರೋರು ಇದ್ದಾರೆ.
ಹಾಂ, ಇದ್ದಾರೆ
ನಿಮಗೂ ಆ ಥರ Congress ಬಿಟ್ಟು BJP ಅಥವಾ ಜೆ ಡಿ ಎಸ್ ಪಕ್ಷದಲ್ಲಿ ಇಷ್ಟವಾದ ರಾಜಕಾರಣಿ ಯಾರಾದರೂ ಇದ್ದಾರಾ?
ಎಲ್ಲರೂ.
ಹ್ಞೂ
ನನಗೆ ಎಚ್ ಡಿ ದೇವೇಗೌಡರು ಭಾಳ ಇಷ್ಟ, ಒಬ್ಬ ಕನ್ನಡದ ಹುಡುಗ ಈ ದೇಶಕ್ಕೆ ಪ್ರಧಾನಿ ಆದರು.
ಹ್ಞೂ
ಕುಮಾರಸ್ವಾಮಿಯವ್ರು ಭಾಳ ಇಷ್ಟ.
ಹ್ಞೂ
ಬಂದು ಅವರು ಈ ಕಾರ್ಯಕ್ರಮ ಜನತಾ ದರ್ಶನ ಮಾಡಿದ್ರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನನಗೆ ತುಂಬ ಇಷ್ಟ, ಅನ್ನಭಾಗ್ಯ ತಂದರು. ನನ್ನ ಡಿ ಕೆ ಶಿವಕುಮಾರ್ ಸಾಹೇಬ್ರ ಧೈರ್ಯ ಇಷ್ಟ. ಕನಕಪುರದ ರೈತನ ಮಗ ಈ ರಾಜ್ಯಕ್ಕೆ ಉಪ ಡಿ ಸಿ ಎಮ್ ಆಗೋದಿದೆಯಲ್ಲ, ಅದು ಭಾಳ ಮುಖ್ಯ.
ಹ್ಞೂ
ಆರ್ ಎಸ್ ಶಿವಕಣ್ಣವ್ರು ನನಗೆ ಭಾಳ ಇಷ್ಟ, ವಿಜೇಂದ್ರ ಅವ್ರ ಬಗ್ಗೆ ನನಗಿಷ್ಟ, ತೇಜಸ್ವಿ ಸೂರ್ಯ ನನಗಿಷ್ಟ. ಇದು ಫ್ರೆಂಡ್ಶಿಪ್. Politics is different.
ಅದೊಂದು ಹೇಳ್ತಾರಲ್ಲ ಸರ್, ಅವರು ತೆರೆಯಲ್ಲಿ ವಿಧಾನಸೌಧದಲ್ಲೆಲ್ಲ ಕಿತ್ತಾಡ್ತಾರೆ, ಹೊರಗಡೆ ಬಂದು ಒಟ್ಟಿಗೆ ಪಾರ್ಟಿ ಮಾಡ್ತಾರೆ.
ಇಲ್ಲ, ನನಗೆ ರಾಜಕಾರಣದಲ್ಲಿ ಈ ಜನ ಅಂದ್ಕೊಂಡಂಗಿಲ್ಲ.
ಹ್ಞೂ
ನಾನು ಗಮನಿಸಿದ್ದು ಅಲ್ಲಿ ಬೇರೆ ಥರನೇ ಇದೆ ರಾಜಕಾರಣ. ಈಗ ಅಲ್ಲಿ ಟಿ ವಿಗಳಲ್ಲಿ ಒಬ್ರನ್ನೊಬ್ರು ಬೈಕೊತಾ ಇದ್ದಾರೆ ಜನ, ಏನು ಹಿಂಗೆ ಕಿತ್ತಾಡಿ ಸಾಯ್ತಾರೆ ಅಂತಾರೆ.
ಹ್ಞೂ ಹ್ಞೂ
ಅಲ್ಲಿ ಯಾರು ಸಾಯ್ತಾ ಇರಲ್ಲ, ಎಲ್ಲ ಬದುಕ್ತಾ ಇರ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿದೆ. ನನಗೆ ಗೊತ್ತಿರೋ ಪ್ರಕಾರ ಬೇರೆ ಥರನೇ ಇದೆ sir.
ಹ್ಞೂ
Understanding is something different.
ನಿಮ್ಮ ವರ್ಕಿಂಗ್ ಸ್ಪೀಡ್ಗೆ ನಿಮ್ಮ ಹೈಕಮಾಂಡು ಈ ಗಾಡಿ ನಾವು ಸ್ಪೀಡಾಗಿ ಹೋದಾಗ ಪೊಲೀಸ್ನವ್ರು ಹಿಡ್ದಂಗೆ ಹೈಕಮಾಂಡ್ ಹಿಡಿದ್ಬಿಟ್ಟು ಏನೋ ಹೇಳಿಲ್ವಾ ನಿಮಗೆ?
ನನಗೆ ಹೇಳಲ್ಲ ಸರ್, ನಮ್ಮ ಪಾರ್ಟಿಗೆ ನಾವು ಫ್ಯೂಚರ್ ಅಲ್ಲ ಸರ್.
ಹಾಂ ಹ್ಞೂ
ಇವತ್ತಲ್ಲ ನಾಳೆ ನಮ್ಮ ಪಕ್ಷನ ನಡೆಸೋ ಜವಾಬ್ದಾರಿ ನಮಗೆ ಬರುತ್ತಲ್ಲ sir.
Nice.
Let it be after twenty five or thirty years, let it be after forty years. ಒಂದಿನ ಕರ್ನಾಟಕದಲ್ಲಿ ನನ್ನ ಪಕ್ಷನ ನಾವು ಮುನ್ನಡೆಸ್ತೀವಲ್ಲ ಸರ್.
ರಾಜಕಾರಣ ನಿಮ್ಗೆ ಅರ್ಥ ಆಗಿದೆಯಾ?
ಇನ್ನೂ ಅರ್ಥ ಆಗಿಲ್ಲ.
ಹ್ಞೂ
ನಮ್ಮವ್ರು ಯಾರು ಬೇರೆಯವ್ರು ಯಾರು ಅಂತ ಡಿಫ್ರೆನ್ಷಿಯೇಟ್ ಮಾಡೋದು ಕಷ್ಟ ಆಗ್ತಿದೆ
ಹ್ಞೂ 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 ಎಮ್ ಎಲ್ ಎಗಳಿಗೆ ಸಂಬಳ ಎಷ್ಟಿರುತ್ತೆ ಸರ್?
ಸರ್. ಅಂದರೆ ಈಗ ಎಲ್ಲ ಅಲವೆನ್ಸಸ್ಸು, ಈಗ ನಮಗೆ ಲೆಜಿಸ್ಲೇಟಿವ್ ಹೌಸ್ ಅಂತ ನೀವು ಎಲ್ ಎಚ್ ಅಂತ ನೋಡ್ತೀರಾ, ಅಲ್ಲಿ ಪ್ರತಿ ಎಮ್ ಎಲ್ ಎಗೂ ಒಂದು ಟೂ ಬಿ ಎಚ್ ಕೆ ಮನೆ ಇದೆ ಚಿಕ್ಕದು.
ಹ್ಞೂ
ಸ್ಯಾಲ್ರಿ, ಟೆಲಿಫೋನ್ ಬಿಲ್, ನಮ್ಮ ಹಾಸ್ಪಿಟಲ್ ಪ್ರತಿಯೊಂದು ಒಂದು ಒಂದೂವರೆ ಲಕ್ಷದವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲಿ ಮನೆ ಒಂದು ಕೊಡ್ತಾರೆ. ಇಬ್ಬರು ಪಿ ಎಗಳು, ಅವ್ರಿಗೊಂದು ಮೂವತ್ತು ಮೂವತ್ತು ಸಾವಿರ ಸ್ಯಾಲ್ರಿ ಸರ್ಕಾರನೇ ಭರಿಸುತ್ತೆ. ಮತ್ತು ನಾವು ಪ್ರತಿ ಗುರುವಾರ ನಮ್ಮನ್ನೊಂದು ಕಮಿಟಿಗೆ ಹಾಕಿರ್ತಾರೆ. ಗುರುವಾರ ಒಂದು, ಶುಕ್ರವಾರ. ನನ್ನನ್ನು ಎರಡು ಕಮಿಟಿಗೆ ಹಾಕಿದ್ದಾರೆ, ಗುರುವಾರ ಒಂದು, ಶುಕ್ರವಾರ. ಆ ಕಮಿಟಿಗೆ ಅಟೆಂಡ್ ಆದರೆ ಒಂದು ಆರು ಸಾವಿರ ರೂಪಾಯಿವರೆಗೂ ಅಲಯನ್ಸ್ ಬರುತ್ತೆ.
ಹ್ಞೂ
ಹಿಂಗೆಲ್ಲ ನೋಡಿದ್ರೆ ಒಂದು ಎರಡು ಲಕ್ಷ ರೂಪಾಯಿವರೆಗೂ ದುಡಿತೀವಿ ಸರ್ ನಾವು.
ನೀವು ಇಷ್ಟು ಚೆನ್ನಾಗಿ ಮಾತಾಡಿದ್ರೆ ನಿಮ್ಮನ್ನೇ Congress ವಕ್ತಾರ ಮಾಡ್ಬೋದಾಗಿತ್ತಲ್ವಾ?
ಅಂದರೆ ವಕ್ತಾರ ಮಾಡಬೇಕು ಅಂತ ನನ್ನ ಪಕ್ಷನೂ ನನ್ನ ಕೇಳಿತು.
ಹ್ಞೂ ಹ್ಞೂ
ಆದರೆ ನಾನು ಕ್ಷೇತ್ರದಲ್ಲಿ ಇರ್ತೀನಿ ಸರ್. ಈಗ ವಕ್ತಾರ ಆದರೆ ಏನು ಅಂದರೆ, ನೀವು ಸಂಜೆ ಟಿ ವಿ ಚಾನಲ್ಗೆ ಒಂದು ಡಿಬೇಟಿಗೆ ಕರಿತೀರಾ ಸರ್, ನಿಮ್ಮ ರಿಯಾಕ್ಷನ್ ಬೇಕು ಅಂತೀರಾ. ನಾನೆಲ್ಲೋ ಕ್ಷೇತ್ರದಲ್ಲಿ ಹಳ್ಳಿಯಲ್ಲಿರ್ತೀನಿ. ಸೊ ಚಾಲೆಂಜಿಂಗ್ ಟಾಸ್ಕು. ಆ ಕಾರಣಕ್ಕೆ ನನ್ನನ್ನು ಗೆದ್ದಾಗೆ ವಕ್ತಾರ ಮಾಡಬೇಕು ಅಂತಿದ್ರೆ ನಾನೇ ಡಿನೇ ಮಾಡಿದೆ ಸರ್.
ಒಪ್ಕೊಂಡಿಲ್ಲ. ಇವಾಗ ರಾಜಕಾರಣಿಗಳು ಅಂದರೆ ಕೆಲವರು ಹೇಳ್ತಾರೆ ಬಣ್ಣ ಬದಲಾಯಿಸ್ಬಿಡ್ತಾರೆ ಬೇಗ ಬೇಗ ಅಂತ.
ಹ್ಞೂ
ನಿಮ್ಗೇನಾದ್ರು ಪವರ್ ಸಿಗುತ್ತೆ, ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರ, ರಾಜಕಾರಣಿಗಳೆಲ್ಲ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಓಡಾಡ್ತಾರೆ, ಒಂದು ಬಣ್ಣ ಬದಲಾಯಿಸ್ಬೋದು ಅಂತ ರೂಲ್ ಮಾಡಿದ್ರೆ ಯಾವ ಬಣ್ಣ ಹಾಕ್ಕೊಡ್ತೀರಾ ರಾಜಕಾರಣಿಗಳು ಹಾಕೊಂಡು ಓಡಾಡೋಕ್ಕೆ?
ವೈಟ್ ಇರೋದು ಬಿಳಿ ಬಣ್ಣ ಕನ್ವರ್ಟ್ ಮಾಡ್ತೀವಿ ಅಷ್ಟೆ,
ವೈಟ್ ಅಂದರೆ ನಾಟಕೀಯವಾಗಿ ಹಾಕ್ತಾರೆ ಅಂತನಾ?
ಹಂಗೇನಿಲ್ಲ.
ಹಾಂ.
ನಾನು ಕರ್ನಾಟಕದಲ್ಲಿ ಸಾವಿರಾರು ಜನಕ್ಕೆ ವೈಟ್ ಕೋಟ್ ಹಾಕಿಸ್ದವನು. ಅಲ್ಲೇ ಪ್ರಾಮಾಣಿಕತೆ ತೋರಿಸಿದ್ದೀನಿ. ವೈಟ್ ಬಟ್ಟೆ ಹಾಕಿದ್ದೀನಿ, ಇಲ್ಲಿ ಪ್ರಾಮಾಣಿಕತೆ ತೋರಿಸಲ್ಲ. ನೀವೊಂದು ಪದ ಬಳಸಿದ್ರಿ, ಅದೇನೋ ಆಗ್ತೀರಾ ಅಂತ.
ನಿಮ್ಗೇನಾದ್ರು ಪವರ್ ಸಿಗುತ್ತೆ, ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರ,
ಆ ದಿನ ಬರುತ್ತೋ ಇಲ್ಲ ಗೊತ್ತಿಲ್ಲ. ಬಂದರೆ ಮಾತ್ರ ಕರ್ನಾಟಕ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಬಂದರೆ ಮಾತ್ರ ಕರ್ನಾಟಕ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ.
ಅಪ್ಪಿ ತಪ್ಪಿ ನೆಕ್ಸ್ಟ್ ಎಲೆಕ್ಷನಲ್ಲಿ Pradeep Eshwar ಸೋತರು,
ನಾನು ಮೊನ್ನೆ ಗೆದ್ದಿರೋದೇ ಗ್ರೇಟು.
ಹ್ಮ್
ನನಗೆಲ್ಲ ಹೇಳ್ತಿರ್ತಾರೆ, ಏಯ್ ನೆಕ್ಸ್ಟ್ ಟೈಮ್ ನನ್ನ ಅಳ್ತಾರೆ, ನೆಕ್ಸ್ಟ್ ಟೈಮ್ ನೀನು ಗೆಲ್ಲು ನೋಡೋಣ ಅಂತ. ಮೊನ್ನೆ ಗೆದ್ದಿದ್ದೇನೋ ಅಂತ, ನೆಕ್ಸ್ಟ್ ಟೈಮ್ ಗೆಲ್ಲು ನೋಡೋಣ. ನಾನು ನೆಕ್ಸ್ಟ್ ಟೈಮು ಗೆಲ್ತೀನಿ. ನೀವೇ ಕ್ವಶನ್ ಕೇಳ್ತೀರ ಒಂದು ಏಳು ವರ್ಷ ಆದಮೇಲೆ, Pradeep Eshwar ದುಡ್ಡು ಮಾಡಿಬಿಟ್ಟಿದ್ದ, ಹೆಸರು ಮಾಡಿಬಿಟ್ಟಿದ್ದ, ಅದಕ್ಕೆ ಗೆದ್ದ. ನಾನು ಮೂರನೇ ಸಲ ಗೆಲ್ತೀನಿ, ಇನ್ನು ಯಾರನ್ನ ಯಾರೂ ಸೋರ್ಸೋಕ್ಕಾಗಲ್ಲ ಅಂತ. ಏನು ಗೊತ್ತಾ ಸರ್, ಗೆದ್ದ ಮೇಲೆ ಇಂಟರ್ಪ್ರಿಟೇಷನ್ ಮಾಡೋದಷ್ಟೇ ಎಲ್ಲರ ಕರ್ತವ್ಯ. ನಾನು ಗೆಲ್ಲೋದಕ್ಕಿಂತ ಮುಂಚೆ ನಾನು ಗೆಲ್ತೀನಿ ಅಂತ ಹೇಳಿದ್ದಿದ್ರೆ ಹೋಗ್ತಿದ್ದೆ. ನಾನು ಯಾವುದೇ ಕಾರಣಕ್ಕೆ ಗೆಲ್ಲಲ್ಲ ಅಂದರೂ ಗೆದ್ದ ಮೇಲೆ ಅದೃಷ್ಟ ಅಂದರು.
ಹ್ಮ್ ಹ್ಮ್ ಪ್ರಜಾಕೀಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಉಪ್ಪಿ ಸರ್ದಲ್ಲ, Uppi sir real star. Uppi sir Prajakeeya party ಮಾಡಿದ್ರು, ಅವರಲ್ಲಿ ಒಬ್ರು ಗೆದ್ದರು sir. Actually last time sir ಗೆದ್ದಿದ್ರು.
ಹ್ಮ್ ಹ್ಮ್
ಉಪ್ಪಿ ಸರ್ ವಿಷನ್ ಚೆನ್ನಾಗಿದೆ, ಬಟ್ ಅದು ಉಪ್ಪಿ ಸರ್ ಯಾವುದಾದ್ರೂ ಪಕ್ಷದ ಜೊತೆ, ಅದು ನಮ್ಮ ಪಕ್ಷನೇ ಅಂತಲ್ಲ, ಯಾವುದಾದ್ರೂ ಪಕ್ಷದ ಜೊತೆ ಸೇರಿಕೊಂಡು ಅಲ್ಲಿ ಅಲ್ಲೊಂದು ಒಳ್ಳೆ ಪೋಸ್ಟ್ ತೊಗೊಂಡು ಆ ಚೇಂಜಸ್ ಥರ ಟ್ರೈ ಮಾಡಬೇಕು ಅಂತ.
ಹ್ಮ್ ಜಾತಿ ರಾಜಕಾರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಭಾಳಷ್ಟು ಜನ ಅದು ಆ ಜಾತಿ ರಾಜಕಾರಣ ನಮ್ಮಂಥ ಹುಡುಗರಿಗೆ ತುಂಬ ಅಫೆಕ್ಟ್ ಆಗುತ್ತೆ. ಯಾಕೆಂದರೆ ನಾನು ಕರ್ನಾಟಕದಲ್ಲಿ ನಂದೊಂದು ಚಿಕ್ಕ ಸಮುದಾಯ, ನಾನು ಬಲಿಜ ಸಮುದಾಯ ಅಂತ ಏಕೈಕ ಶಾಸಕ.
ಹ್ಮ್
ಮೊನ್ನೆ ರಿಪೋರ್ಟಲ್ಲೂ ನಮ್ಮ ಕ್ಯಾಸ್ಟ್ ಒಂದು ಹನ್ನೊಂದು ಲಕ್ಷ ಇದೆ.
ಹ್ಮ್
ಅಂದರೆ ಗೆದ್ದಿರೋದು ಒಬ್ಬನೇ ನಾನು. ಅಂದರೆ ತುಂಬ ದೊಡ್ಡ ದೊಡ್ಡ ಸಮುದಾಯಗಳು ಅವರ ಜಾತಿ ರಾಜಕಾರಣದಲ್ಲಿ ನಮ್ಮಂಥ ಹುಡುಗರು ನಲುಗೋಗ್ತೀವಿ ಅನ್ನೋ ಆತಂಕ ನನಗಿದೆ.
ಓಕೆ, ಜಾತಿ ಗಣತಿ ಬೇಕಿತ್ತಾ?
ಅದ್ರ ಬಗ್ಗೆ ಅದಿನ್ನೂ ರಿಪೋರ್ಟ್ ನಾನು ಓದದೇ ಇರೋದ್ರಿಂದ ಇಂಟರ್ಪ್ರಿಟೇಷನ್ ಮಾಡಲ್ಲ.
ಅಲ್ಲ, ಆ ಪ್ರಯತ್ನನೇ ಬೇಕಿತ್ತಾ? ಯಾವ ಯಾವ ಜಾತಿಯವರು ಇದ್ದಾರೆ ಏನು?
ಬಟ್ ಅಟ್ಲೀಸ್ಟ್ ನಂಬರ್ ಗೊತ್ತಾಗ್ತಿದೆ ಅಲ್ಲ. ಈಗ ನನ್ನ ಸಮುದಾಯನೂ ಲೆವೆನ್ ಲ್ಯಾಕ್ಸ್ ಇದೆ ಅಂತ ನನಗೊಂದು ಗೊತ್ತಾಯ್ತಲ್ಲ.
ಹ್ಮ್ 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 ಹ್ಮ್
ಬಟ್ ಅದು ಒಂದು ten fif twenty percent vary ಇರ್ಬೋದು, because ಅವರೇ ಹೇಳಿದ್ದಾರೆ ನೈಂಟಿ ಫೈವ್ ಪರ್ಸೆಂಟ್ಗೆ ಮಾಡಿರೋದು ನಾವು. ಅದರ ಒಂದು ಪಿಕ್ಚರ್ ಗೊತ್ತಾಯ್ತಲ್ಲ.
ಹ್ಮ್ ರಾಜಕಾರಣ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಬೆಳಗ್ಗೆ ಮಂತ್ರಿ ಬಂದ ಸಸಿ ನೆಟ್ಟ, ಮಧ್ಯಾಹ್ನ ಕುರಿ ಬಂತು ಸಸಿ ತಿಂತು, ರಾತ್ರಿ ಮಂತ್ರಿ ಬಂದ ಕುರಿ ತಿಂದ, ಅಲ್ಲಿಗೆ ಪರಿಸರದನ್ನ ಮುಗ್ದೋಯ್ತು.
ಮೊದಲು ಹಂಗಿತ್ತೇನೋ, ಈಗ ಚೇಂಜ್ ತರೋ ಪಾಲಿಟಿಷಿಯನ್ಸ್ ರಾಜಕಾರಣದಲ್ಲಿದ್ದಾರೆ, ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ಹ್ಮ್
ಬಟ್ it takes time ಅಲ್ವಾ? ಯಾವ ಕ್ಷೇತ್ರದಲ್ಲಿ ಇಲ್ಲ. ಈಗ ನೀವಿರೋ ಕ್ಷೇತ್ರನೇ ಎಲ್ಲ ಪ್ರಾಮಾಣಿಕವಾಗಿದೆಯಾ? ಇಲ್ಲ ಅಲ್ವಾ?
ಹ್ಮ್
ಎಲ್ಲ ಕ್ಷೇತ್ರದಲ್ಲಿ ಇರುತ್ತೆ.
ಹ್ಮ್
ಆದರೆ ಏನು ಅಂದರೆ ಈಗ ಎಲ್ಲ ಮೀಡಿಯಾ ಅಟೆನ್ಷನು, ಪೇಪರ್ ಅಟೆನ್ಷನ್ ನಮ್ಮ ಮೇಲೇ ಫೋಕಸ್ ಆಗೋದ್ರಿಂದ ಚಿಕ್ಕ ಚಿಕ್ಕ ತಪ್ಪು ಜನಕ್ಕೆ ದೊಡ್ಡದಾಗಿ ಕಾಣಿಸುತ್ತೆ ಅಷ್ಟೆ.
ಹ್ಮ್ ನೀವೇ ಸಿ ಎಂ ಆದರೆ ಏನೇನು ಭರವಸೆ ಕೊಡ್ತೀರಾ? ಒಂದು ಐದು ಆಶ್ವಾಸನೆ ಕೊಡ್ಬೋದಾ ಪ್ರಣಾಳಿಕೆ?
ಸರ್, ಒಂದು ಈ ನಾನು ಗಮನಿಸಿದ್ದ ಹಳ್ಳಿಯಲ್ಲಿ ಎಷ್ಟೋ ಜನಕ್ಕೆ ಇವತ್ತಿಗೂ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ನಾವಿನ್ನೂ ಮನೆ ಕೊಡೋಕ್ಕಾಗಿಲ್ಲ. ಅಲ್ಲಿ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಡ್ತೀವಿ, ಎರಡು ಲಕ್ಷದಲ್ಲಿ ಮನೆ ಕಟ್ಟೋಕ್ಕಾಗಲ್ಲ. ನಾನೇನು ಅನ್ಕೊಳ್ತಾ ಇದ್ದೀನಿ, first S C S T ಸಮುದಾಯಕ್ಕೆ ಒಂದು ಒಂದು ಡೀಸೆಂಟ್ ಮನೆ ಕಟ್ಕೊಡ್ಬೇಕು ಫಸ್ಟ್. ಅದು ಸರ್ಕಾರನೇ ಕಟ್ಕೊಡ್ಬೇಕು, ಅವ್ರು ಕಾಸು ಕೊಡಬಾರ್ದು. ಎಷ್ಟೋ ಜನ ಹೋಗ್ತೀನಿ, ಪಾಯ ಹಾಕಿರ್ತಾರೆ, ಹತ್ತು ವರ್ಷ ಆಗಿರುತ್ತೆ ಪಾಯ ಹಾಕಿ. ಫುಡ್ ಸೆಕ್ಯೂರಿಟಿ ಕೊಡಬೇಕು, ಹೆಲ್ತ್ ಸೆಕ್ಟರ್ ಎಜುಕೇಷನ್ನ ಕಂಪ್ಲೀಟ್ ಫ್ರೀ ಮಾಡಬೇಕು.
ಎರಡು. ನೈಸ್.
ಅಂದರೆ advanced health care even private ಹಾಸ್ಪಿಟಲ್ಸಲ್ಲೂ charge ಮಾಡೋಕ್ಕೆ ಬಿಡಬಾರ್ದು.
ಹ್ಮ್
ಎಷ್ಟಾಗುತ್ತೆ ಸರ್ ಮ್ಯಾಕ್ಸಿಮಮ್ಮು? ನಾನೊಂದು ಸಿಂಪಲ್ ಹೇಳ್ತೀನಿ ಸರ್, ಒಂದೂವರೆ ಕೋಟಿ ಹೌಸ್ ಹೋಲ್ಡ್ಸ್ ಇದೆ ಅಂತ ಭಾವಿಸೋಣ.
ಸಿಂಪಲ್. ಒಂದು ಮನೆ ಒಂದು ಲಕ್ಷ ರೂಪಾಯಿ ಮೆಡಿಕಲ್ ಎಕ್ಸ್ಪೆಂಡಿಚರ್ ಅಂತ ತಿಳ್ಕೊಳ್ಳೋಣ.
ಹ್ಞೂ
ನಾನು ಹೇಳೋದು ಇದನ್ನು ನಾವು ಕೊಲ್ಯಾಬರೇಟ್ ಮಾಡಿ ಒಂದು two three percent tax rate ಜಾಸ್ತಿ ಮಾಡಿ ಮಾಡ್ಬೋದು ಪ್ರಾಕ್ಟಿಕಲ್. ಈಗ ಒಂದು ಸಿಂಪಲ್ ಹೇಳ್ತೀನಿ, ಹನ್ನೆರಡು ನಿಮಿಷಕ್ಕೆ ಆ್ಯಂಬುಲೆನ್ಸ್ನ ಮನೆ ಮುಂದೆ ನಿಲ್ಸೋದಕ್ಕೆ ಸಾಧ್ಯನೇ ಇಲ್ವಾ?
ಹ್ಞೂ
ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ತಾಲೂಕಿದೆ, ನಾನು ಹತ್ತು ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ, ಹತ್ತರಿಂದ ಹನ್ನೆರಡು ಲಕ್ಷ ತಿಂಗಳಿಗೆ ಖರ್ಚು ಮಾಡ್ತೀನಿ. ಯಾರೇ ಫೋನ್ ಮಾಡಿದ್ರು ನನ್ನ ಕ್ಷೇತ್ರದವ್ರು ಹನ್ನೆರಡು ನಿಮಿಷಕ್ಕೆ ಆ್ಯಂಬುಲೆನ್ಸ್ ಮನೆ ಮುಂದೆ ಇರುತ್ತೆ. ನಾನು ತಿಂಗಳಿಗೆ ಹತ್ತನ್ನೆರಡು ಲಕ್ಷ ಖರ್ಚು ಮಾಡಿ ಒಂದು ಕ್ಷೇತ್ರಕ್ಕೆ ಹತ್ತು ಆ್ಯಂಬುಲೆನ್ಸ್ ಕೊಟ್ಟು ಯಶಸ್ವಿ ಆಗ್ಬೋದಾದರೆ, ಒಂದು ನೂರಿನ್ನೂರು ಕೋಟಿ ಬಡ್ಜೆಟ್ ಹಾಕಿದ್ರೆ ಕರ್ನಾಟಕದಲ್ಲಿ ವಿತಿನ್ ಟ್ವೆಲ್ವ್ ಮಿನಿಟ್ಸ್ ನಾವು ಸಿಂಗಪೂರ್ನ ಬೀಟ್ ಹೊಡಿಬೋದು ಆ್ಯಂಬುಲೆನ್ಸ್ ಸರ್ವೀಸಸಲ್ಲಿ. ಆದರೆ ಅದನ್ನ ಸರ್ ಎಕ್ಸಿಕ್ಯೂಷನ್ನೇ ನಮ್ಮಲ್ಲಿ ಪ್ರಾಬ್ಲಮ್, ಅದು ಚಾಲೆಂಜಿಂಗ್.
ಹೌದು. ಎರಡು ನಿಮಿಷ ಟೈಮ್ ಕೊಡ್ತೀನಿ, ಬರೀ ಹೈಲೈಟ್ಸ್ ಹೇಳಬೇಕು. ಚಿಕ್ಕಬಳ್ಳಾಪುರದಲ್ಲಿ ನೀವು ಶಾಸಕರಾದ್ಮೇಲೆ ಏನೇನು ಮಾಡಿದ್ದೀರಾ ಅಂತ. ಸಮಯ ಶುರು ಆಗ್ತಾ ಇದೆ ಈಗ.
ನಾನು ಹಳ್ಳಿ ಹಳ್ಳಿಗೆ ಹೋಗಿ ಕಷ್ಟ ಕೇಳಿದ್ದೀನಿ. ನೂರೈವತ್ತು ಹಳ್ಳಿ ಇದೆ, ಇನ್ನೂ ನೂರೈವತ್ತು ಹಳ್ಳಿ ಪೆಂಡಿಂಗ್ ಇದೆ. ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನನೇ ಜಾಗನೇ ಇರಲಿಲ್ಲ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸ್ಮಶಾನ ಕೊಟ್ಟಿದ್ದೀನಿ. ಸಾವಿರಾರು ಜನನ ಅಮ್ಮ ಆಂಬುಲೆನ್ಸಲ್ಲಿ ಕಾಪಾಡಿದ್ದೀನಿ. ನಮಸ್ತೆ ಚಿಕ್ಕಬಳ್ಳಾಪುರದ ಮುಖಾಂತರ ಹದಿನಾಲ್ಕು ವಾರ್ಡ್ ಕಂಪ್ಲೀಟ್ ಮಾಡಿದ್ದೀನಿ. ಮನೆ ಮನೆಗೆ ಹೋಗಿ ಕಷ್ಟ ಕೇಳಿದ್ದೀನಿ. ಕ್ಯೂ ಆರ್ ಕೋಡ್ ಕೊಟ್ಟು ಅವ್ರು ಡಿಜಿಟಲಿ ಏನೇ ಸಮಸ್ಯೆ ಹಾಕಿದ್ರು ಮೋರ್ ದೆನ್ ಐದು ಸಾವಿರ ಜನದ್ದು ಸಮಸ್ಯೆ ಸಾಲ್ವ್ ಮಾಡಿದ್ದೀನಿ. ಸಾವಿರಾರು ಜನ ಬಡವ್ರ ಮಕ್ಕಳನ್ನ ಓದಿಸಿದ್ದೀನಿ. ಎಸ್ ಎಸ್ ಎಲ್ ಸಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಡೈಲಿ ಎಕ್ಸಾಮ್ ಇಟ್ಟು ಟೆಸ್ಟ್ ಸೀರೀಸ್ ಇಟ್ಟು ಅವ್ರ ಲೈಫಲ್ಲಿ ಬದುಕಲ್ಲಿ ಚೇಂಜ್ ತಂದಿದ್ದೀನಿ. ಸರ್ಕಾರಿ ಶಾಲೆಯ ಟೈಮ್ ಟೇಬಲ್ನ ಪ್ರಾಪರಾಗಿ ನಡೆಸಿದ್ದೀನಿ. ಸರ್ಕಾರಿ ಶಾಲಾ ಶಿಕ್ಷಕರಲ್ಲಿ ಕಾನ್ಫಿಡೆನ್ಸ್ ತುಂಬಿದ್ದೀನಿ. ಅಪ್ಪ ಅಮ್ಮ ಇಲ್ದಿರೋ ಐವತ್ತಕ್ಕೂ ಹೆಚ್ಚು ಜನ ಮಕ್ಕಳಿಗೆ ಒಂದೊಂದು ಲಕ್ಷ ಡಿಪಾಸಿಟ್ ಮಾಡಿದ್ದೀನಿ. ತಂದೆ ತಾಯಿ ಇಲ್ದಿರೋ ಮಕ್ಕಳಿಗೆ ಜವಾಬ್ದಾರಿ ಸ್ಥಾನದಲ್ಲಿ ನಿಂತಿದ್ದೀನಿ. ಅವರು ಕಷ್ಟಕ್ಕೆ ನಾನು ಸ್ಪಂದಿಸಿದ್ದೀನಿ. ಅದರ ಆಚೆ ಇಪ್ಪತ್ತು ಸಾವಿರ ಸರ್ಕಾರಿ ಶಾಲೆ ಮಕ್ಕಳಿಗೆ ಪ್ರತಿ ಗಣೇಶನ ಹಬ್ಬಕ್ಕೆ ಅವ್ರಣ್ಣ ಬೆಂಗಳೂರಲ್ಲಿ ಕೆಲಸ ಮಾಡಿದ್ರೆ ಕಲ್ಲರ್ ಬಟ್ಟೆ ಹೆಂಗೆ ಕೊಡ್ತಾರೋ ಜೀನ್ಸ್ ಪ್ಯಾಂಟು ಟೀ ಶರ್ಟು ಇಪ್ಪತ್ತು ಸಾವಿರ ಮಕ್ಕಳಿಗೆ ಕಳೆದ ಎರಡು ವರ್ಷದ ಎರಡು ಹಬ್ಬಕ್ಕೂ ಕೊಡಿಸಿದ್ದೀನಿ. ಅಂಗನವಾಡಿಯ ಐದು ಸಾವಿರ ಮಕ್ಕಳಿಗೆ ಎರಡು ವರ್ಷದ ಸಂಕ್ರಾಂತಿಗೂ ಹಬ್ಬ ಕೊಡಿಸಿದ್ದೀನಿ, ಬಟ್ಟೆ ಕೊಡಿಸಿದ್ದೀನಿ, ಅವ್ರ ಲೈಫಲ್ಲಿ ಬದಲಾವಣೆ ತರ್ತಿದ್ದೀನಿ. ಅದು ಆಚೆ ಆದಮೇಲೆ ಹಂಬಲ್ ಆಗಿದ್ದೀನಿ, ಜನರ ಮುಂದೆ ತಗ್ಗಿ ಬಗ್ಗಿ ನಡೀತಾ ಇದ್ದೀನಿ, ಅವ್ರಿಗೆ ಗೌರವ ಕೊಡ್ತಿದ್ದೀನಿ, ಅವ್ರು ಹೇಳೋ ಕಷ್ಟನ ಸ್ಪಂದಿಸ್ತಿದ್ದೀನಿ. ಮನೆ ಮುಂದೆ ಹೋಗಿ ಹೊಸ್ತಲ ಮುಂದೆ ನಿಂತ್ಕೊಂಡು ಆಫೀಸರ್ಸ್ ಜೊತೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಇಪ್ಪತ್ತಕ್ಕೂ ಹೆಚ್ಚು ಕೆ ಎಸ್ ಆಫೀಸರ್ಸ್ ಜೊತೆ ಚಾಪೆ ಮೇಲೆ ಕುತ್ಕೊಂಡು ಆಡಂಬರ ಅಲ್ಲ, ನಿಮ್ಮ ನಾನು ಸೇವಕ ಅಂತ ಪ್ರಾಕ್ಟಿಕಲಿ ಪ್ರೂವ್ ಮಾಡಿದ್ದೀನಿ.
Nice, <laughs> super sir. ನನಗೆ ಈ ವಿಚಾರದಲ್ಲಿ ನನಗೆ ಒಂದು ಖುಷಿ ಏನಂದರೆ, ನಾನು ತುಂಬ ವೀಡಿಯೋಸ್ಗಳನ್ನ ಅಬ್ಸರ್ವ್ ಮಾಡಿದೆ ನಿಮ್ಮದು. ಯಾವುದೇ ಎಮ್ ಎಲ್ ಎ ಆದರೂ ಅವರು ಜನರನ್ನು ಸ್ಪಂದಿಸುವಾಗ ನಿಮ್ಮ ಬಗ್ಗೆ ಜನ ಪ್ರಚಾರ ಅಂದ್ಬಿಟ್ರು. ಏಯ್, ಇವ್ರ ಮನೇಲಿ ಏನು ಪ್ರಾಬ್ಲಮ್ ಇದೆ, ನಮ್ಮ ಮನೇಲಿ ನಲ್ಲಿ ಇಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ಇದನ್ನು ಬರ್ಕೊಳ್ಳಿ, ಆಫೀಸರ್ ಜೊತೆಲಿ ಕರ್ಕೊಂಡು ಹೋಗ್ತೀರಾ, ಆಫೀಸರ್ ಬರ್ಕೊಳ್ಳಿ ಅಂತ ಹೇಳ್ತೀರಾ, ಇನ್ನೆರಡು ದಿನದಲ್ಲಿ ಸರಿ ಆಗಬೇಕು ಅಂತ ಹೇಳ್ತೀರಾ, ವೀಡಿಯೋ ಮಾಡ್ಬಿಟ್ಟು ಪ್ರಾಮಿಸ್ ಮಾಡ್ತೀರಾ ಅಂತ ಇದ್ದರೆ ಅದಕ್ಕೆ ಒಂದು ಧೈರ್ಯ ಬೇಕು. ನಾನು ವೀಡಿಯೋ ಮಾಡಿ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಆ ಕೆಲಸ ಆಗತ್ತೆ ಅಂತ. ನಾನು ಇಲ್ಲಿವರೆಗೂ ಯಾವುದೇ ವೀಡಿಯೋನೋ ಇವ್ರು ಪ್ರಾಮಿಸ್ ಮಾಡಿದ್ರು ನೋಡು ಇದಾಗಿಲ್ಲ ಅಂತ ಬಂದಿಲ್ಲ.
ನಾನು ಕಷ್ಟಪಟ್ಟು ಬೆಳೆದು ಎಲೆ ಮರೆ ಕಾಯಿ ಥರ ಇರೋದಕ್ಕೆ ನಾನೇನು ದಡ್ಡನ?
ಕರೆಕ್ಟ್.
ನನ್ನ ಬಗ್ಗೆ ನಾನೇ ಹೇಳಬೇಕು. ಬೇರೆಯವ್ರದ್ದು ಯಾಕೆ ಯೂಟ್ಯೂಬಲ್ಲಿ ಬರ್ತಿಲ್ಲ ಅಂದರೆ ಏನಾದರೂ ಮಾಡಬೇಕಲ್ಲ ಬರೋಕ್ಕೆ,
ಅಲ್ಲ, ನಾನು ಏನು ಹೇಳಕ್ ಹೊರಟೆ ಅಂದ್ರೆ, ವಿಡಿಯೋ ಮಾಡ್ಬಿಟ್ಟು ಜನಕ್ಕೆ ಈ ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಕ್ ಒಂದು ಧೈರ್ಯ ಬೇಕು. ಇಲ್ಲದೇ ಇದ್ರೆ ಆ ವಿಡಿಯೋನ ಇಟ್ಕೊಂಡು ಟ್ರೋಲ್ ಮಾಡ್ತಾರೆ, ಈ ಕೆಲಸ ಆಗಿಲ್ಲ ಅಂತ.
ಧೈರ್ಯ ಬೇಕು ಸರ್. ಇನ್ನೊಂದು ನೀವು ನಂಬ್ತಿರಲ್ಲ, ನಮ್ಮ ಹುಡುಗರು ಅಪ್ಲೋಡ್ ಮಾಡ್ತಾರಲ್ಲ, ನಮ್ಮೊಂದು I T team ಇದೆ, ಅವ್ರು ಅದನ್ನು ಫಾಲೋ ಅಪ್ ಮಾಡ್ತಾರೆ, ಅದು ಆಯ್ತಾ ಇಲ್ವಾ.
ಕರೆಕ್ಟ್.
ಮತ್ತೆ ನಮಗಲ್ಲಿ ಒಂದು ಎರಡು ಅವರ್ ಶೂಟ್ ಆಗಿರುತ್ತಲ್ಲ ಒಂದು ಹಳ್ಳಿಯಲ್ಲಿ, ಅದನ್ನು ನಮ್ಮ ಟೀಮ್ ಮತ್ತೆ ಫಾಲೋ ಅಪ್ ಮಾಡ್ತಾರೆ ನೋಡಿ, ಯಾವುದಾದ್ರೂ ಬೈ ಮಿಸ್ಟೇಕ್ ಮರ್ತೋಗಿದ್ದೀವಾ.
ಹ್ಮ್ ಹ್ಮ್ ಅದು M L A M P ಅನ್ನೋದು ಸೇವೆನ ಬಿಸ್ನೆಸ್?
ಸೇವೆನೇ ಸರ್, ಅದನ್ನು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಕೆಲವರು.
ಹ್ಮ್ ಹ್ಮ್ <laughs> ಒಬ್ಬ ಎಮ್ ಎಲ್ ಎ ಆಗಕ್ಕೆ ಅವನ ಓದು ಮತ್ತೆ ನಾಲೆಡ್ಜ್ ಇಂಪಾರ್ಟೆಂಟಾ ಅಥವಾ ಅವನ ಮಾತು ಇಂಪಾರ್ಟೆಂಟಾ?
ಧೈರ್ಯ ಇಂಪಾರ್ಟೆಂಟ್, ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡಬೇಕಲ್ಲ ನೀವು. ಈಗ ಪಿಕ್ಚರಲ್ಲಿ ಸೆಲೆಬ್ರಿಟೀಸ್ ಇದ್ದಾರೆ, ದೊಡ್ಡ ದೊಡ್ಡ super stars, P H D ಮಾಡಿದಾರಾ ಇಲ್ವೇ?
ಹ್ಮ್ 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 ಹ್ಮ್
ಗೋಲ್ಡ್ ಮೆಡಲಿಸ್ಟ್ಗಳ ಇಲ್ವೇ? ಪ್ರೆಸೆಂಟೇಷನ್ ಕಮ್ಯುನಿಕೇಟ್ ಮಾಡೋಕ್ಕೆ ಬರಬೇಕಷ್ಟೆ.
ಹ್ಮ್
ಒಂದು ನಾನು ಕರ್ನಾಟಕದ ಯಂಗ್ಸ್ಟರ್ಸ್ಗೆ first think about your mindset. ನೀವು ದುಡ್ಡಿದ್ರೂ ರಾಜಕಾರಣದಲ್ಲಿ ಗೆಲ್ಲಕ್ಕಾಗಲ್ಲ. Maybe that is important. ತುಂಬ ಜನ ದುಡ್ಡಿರಬೇಕು ಅಂತಾರೆ. ಯಾಕೆ ಮಿಲೇನಿಯರ್ಗಳೆಲ್ಲ ಎಮ್ ಎಲ್ ಎಗಳಾಗ್ತಿಲ್ಲ?
ಹ್ಮ್
ಯಾಕೆ ಬೆಂಗಳೂರಲ್ಲಿ ಎಷ್ಟಿಲ್ಲ ಮಿಲೇನಿಯರ್ಗಳು? ಬಿಲಿಯನಿಯರ್ಸ್ ಎಷ್ಟು ಜನ ಇಲ್ಲ? ಯಾಕೆ ಅವ್ರು ಎಂ ಪಿ ಆಗ್ತಿಲ್ಲ? ಅಂಬಾನಿ ಹತ್ರ ದುಡ್ಡಿದೆ ಅಲ್ಲ, ಸಿ ಎಮ್ ಆಗಲಿ ನೋಡೋಣ, ಪಿ ಎಮ್ ಆಗಲಿ ನೋಡೋಣ. ಅದಾನಿ ಹತ್ರ ದುಡ್ಡಿದೆ ಅಲ್ಲ, ಸಿ ಎಮ್ ಆಗ್ತಾರೆ ಅವರು.
ಹ್ಮ್
ದುಡ್ಡು part of the politics, not politics. Politics ಬೇಕಾಗಿರೋದು ದಮ್ಮು, ಧೈರ್ಯ, ತಾಕತ್ತು. ಎದುರುಗಡೆ ಇರೋನು ಬಾಯಿಗೆ ಬಂದಂಗೆ ಬೈದರೂ ಏಕಾಗ್ರತೆ ಚದರಬಾರ್ದು.
ಹ್ಮ್
ಆದರೆ ಕರ್ನಾಟಕದಲ್ಲಿ ಭಾಳಷ್ಟು ಜನ ಯಂಗ್ಸ್ಟರ್ಸ್ಗೆ ಅದು ಕೊರತೆ ಇದೆ. ಪಕ್ಕದ ಮನೆಯವ್ರು ಏನಾದರೂ ಅಂದ್ಕೊಂಡ್ರು ಬೇಜಾರಾಗ್ತೀವಿ, ಫ್ಯಾಮಿಲಿಯಲ್ಲಿ ಏನಾದರೂ ಅಂದರೂ ಬೇಜಾರಾಗ್ತೀವಿ, ಫ್ರೆಂಡ್ಸ್ ಏನಾದರೂ ಅಂದರೂ ಬೇಜಾರಾಗ್ತೀವಿ. ದಿನಕ್ಕೆ ಹತ್ತತ್ತು ಜನ ನಿನ್ನನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂದರೆ ನೀನು ಹೆಂಗುರು ರಾಜಕಾರಣಕ್ಕೆ ಬಂದು ಸಕ್ಸಸ್ ಆಗ್ತೀಯಾ?
ಹ್ಮ್ ಹ್ಮ್
Pradeep Eshwar ನೋಡ್ ಕಲಿ. ಕೆಟ್ಟ ಕೆಟ್ಟದಾಗ ಬೈತಾರೆ, ಕೆಟ್ಟ ಕೆಟ್ಟದಾಗ ಟ್ರಾಲ್ ಮಾಡ್ತಾರೆ, ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡ್ತಾರೆ. ನನ್ನನ್ನು ಬೈದೇ ಇರೋ ಮಾತಿಲ್ಲ, ಕಾಮೆಂಟ್ ಇಲ್ಲ. ನನಗಿವೆಲ್ಲ ಆಗುತ್ತೆ ಅಂತ ಕ್ಲಾರಿಟಿ ಇಟ್ಕೊಂಡೆ ತಾನೇ ರಾಜಕಾರಣಕ್ಕೆ ಬಂದಿದ್ದು.
ಹ್ಮ್
ಇದನ್ನೆಲ್ಲ ತಟ್ಕೊಳ್ಳೋ ದಮ್ಮಿರೋದಕ್ಕೆ ತಾನೇ ಪಾಲಿಟಿಕ್ಸ್ಗೆ ಬಂದಿದ್ದು. ನಾನು ಬೀದಿಯಿಂದ ಎದ್ದು ಬಂದವನು ಸರ್. ಆಫ್ಟರ್ ಆಲ್ ಎಳೆದು ಬೀದಿಗೆ ಬಿಸಾಕ್ಬೋದು. ಈ ಸಲ ಬೇಗ ಎದ್ದು ವಾಪಸ್ ಬರ್ತೀನಿ, ಈ ಸಲ ಬೇಗ ಎದ್ದು ವಾಪಸ್ ಬರ್ತೀನಿ, ಮತ್ತೆ ಎದ್ದು ಬರೋ ದಾರಿ ಗೊತ್ತಿದೆ ನನಗೆ.
ಅಭ್ಯಾಸ ಆಯ್ತು.
ಆದರೆ ಹುಡುಗರಿಗೆ ನೀನು ಪಂಚಾಯತಿ ಮೆಂಬರ್ ಆಗ್ಬೇಕಾ? ನಿಮ್ಮೂರಲ್ಲಿರೋರೆಲ್ಲ ಬಾಯಿಗೆ ಬಂದಂಗೆ ಬೈತಾರೆ, ಬೈಸ್ಕೊಳ್ಳೋ ದಮ್ಮಿದ್ರೆ ಬಾ, ನಾಮಿನೇಷನ್ ಹಾಕು.
ಹ್ಮ್
ಜೆಡ್ ಪಿ ಮೆಂಬರ್ ಆಗ್ತೀಯಾ? ಬಾಯಿಗೆ ಬಂದಂಗೆ ಉಗಿತಾರೆ, ಲೈಫ್ ಹಾಳು ಮಾಡ್ಕೊಂಡೆ ಅಂತಾರೆ. ಅದನ್ನ ಫೇಸ್ ಮಾಡೋ ದಮ್ಮಿದ್ರೆ ಬಾ.
ಹ್ಮ್
ನಾಳೆ ನೀನು ಎಮ್ ಎಲ್ ಎ ಕಂಟೆಸ್ಟ್ ಮಾಡ್ತೀನಿ ಅಂದ್ರೆ ಯಾರೂ ನಂಬಲ್ಲ ನಿನ್ನ.
ಹ್ಮ್
ಓ ಅದು ಹೆಂಗಾಗುತ್ತೆ, ತಟ್ಕೊಳ್ಳೋ ದಮ್ಮಿದ್ಯಾ ಬಾ. ನಾಳೆ ಸೋತೋದ್ರು ಡಿಪ್ರೆಸ್ ಆಗ್ಬೇಡ, ಎಷ್ಟಾದರೂ ನೀನು ತಗೊಂಡಿರೋ ತೀರ್ಮಾನ, ನೀನೇ ಅವಮಾನ ಮಾಡಿದ್ರೆ ಹೆಂಗೆ?
ಹ್ಮ್
It's a different game sir.
ಹ್ಮ್
ನಾನು ಯಾಕೆ ಹೇಳ್ತೀನಿ, ನಮ್ಮ ಮನೆಯಲ್ಲಿ ಯಾರಾದರೂ Z P member ex M L ಎಗಳು ಇದ್ದಿದ್ರೆ ನಾನು ಸೋತೋಗ್ತಿದ್ದೆ ಸರ್.
ಹ್ಮ್
ಯಾಕೆಂದರೆ ಕಿತ್ತೋಗಿರೋ ಐಡಿಯಾಗಳೆಲ್ಲ ಕೊಡೋರು ಅವರು. ಅದು ಹಂಗೆ ಮಾಡು, ಇದು ಹಿಂಗೆ ಮಾಡು, ಇದು ಹಿಂಗೆ ಮಾಡು.
ಹ್ಮ್
ಅದೇ ಟೂ ಮೆನಿ ಕುಕ್ಸ್, ಒಂದು ಅಡುಗೆ ಮಾಡೋಕೆ ಹತ್ತು ಜನ ಅಡುಗೆ ಭಟ್ರನ್ನ ಬಿಟ್ಟರೆ ಏನಾಗುತ್ತೆ ಹೇಳಿ, ಹಾಳಾಗೋಗುತ್ತೆ. ನನ್ನ ಜೀವನದಲ್ಲಿ ಆಗಿದ್ದ ಪ್ಲಸ್ ಪಾಯಿಂಟ್ ಏನು ಗೊತ್ತಾ, ನನಗೆ ಯಾರೂ ಅಡ್ವೈಸ್ ಕೊಡೋರಿಲ್ಲ.
ಹ್ಮ್
ನಾನು ಯಾರ ಮಾತು ಕೇಳಲ್ಲ ಬಿಡಿ, ಅದು ಆವತ್ತು ಕೇಳಿಲ್ಲ, ಇವತ್ತು ಕೇಳಲ್ಲ, ನಾಳೆನೂ ಕೇಳಲ್ಲ. I look humble but I don't listen.
hmm
ನನಗೆ ಏನು ಅನಿಸ್ತೋ ಹಂಗೆ ಯೋಚನೆ ಮಾಡಿ ಗೆದ್ದೆ. ಬೇರೆ ಹುಡುಗರು ಯಾಕೆ ಯಾಕೆ ಪಾಪ ಅವ್ರ ಕೈಯಲ್ಲಿ ಆಗ್ತಿಲ್ಲ? ನಾನು ತುಂಬ ಗೌರವಿಸೋ ಒಬ್ಬ ಯಂಗ್ಸ್ಟರ್ ಇದ್ದಾರೆ, ನಾನು ಅವ್ರ ಹೆಸರು ಹೇಳದೆ ಅವ್ರಿಗೊಂದು ಅಡ್ವೈಸ್ ಕೊಡ್ತೀನಿ. ಅವ್ರ ಕೆರಿಯರ್ ಚೆನ್ನಾಗಿರ್ಬೇಕು ಅಂತಲೇ ಆಸೆ. ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ಅವ್ರ ತಂದೆನೂ ಈ ರಾಜ್ಯಕ್ಕೇನೋ ಆದವರು, ಅವ್ರ ತಾತನೂ ಈ ದೇಶಕ್ಕೇನೋ ಆದವರು.
ಹ್ಮ್
ಪಾಪ ಆ ಹುಡುಗನೂ ಮೂರು ಸಲ ಸೋತರು. ನಾನು ಆ್ಯಸ್ ಎನ್ ಯಂಗ್ಸ್ಟರ್, ಯಂಗ್ಸ್ಟರ್ಸ್ ರಾಜಕಾರಣಕ್ಕೆ ಬರಬೇಕು. ಆ ಹುಡುಗರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸರ್ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ, ನಿಮ್ಮ ತಾತ ಮಾತು, ನಿಮ್ಮ ತಂದೆ ಮಾತು ಕೇಳದೆ ನಿಮ್ಗೆ ಏನು ಅನಿಸುತ್ತೋ ಅದು ಮಾಡಿ. ನೆಕ್ಸ್ಟ್ ಟೈಮ್ ವಿಧಾನಸೌಧಕ್ಕೆ ಬರ್ತೀರ.
ಹ್ಞೂ. ಆ ಹುಡುಗ ನಿಮ್ಮ ಜೊತೆ ಬಂದು ಸೇರ್ಕೊಂಡ್ರೆ ಸೇರ್ಸ್ಕೋತೀರಾ?
ನಾನು ಯಾರು ಸೇರಿಸ್ಕೊಳ್ಳೋಕ್ಕೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ.
ಹ್ಞೂ
ಅವ್ರು ಸೇ ಅವರೇ ಸೇರಿಸ್ಕೊಳ್ಳೋ ಪಕ್ಷದಲ್ಲಿದ್ದಾರೆ, ಸೇರೋ ಅವಶ್ಯಕತೆ ಅವ್ರಿಗಿಲ್ಲ.
ಹ್ಞೂ
ನಾನು ಹೇಳಿದ್ದು ಒಬ್ಬ ಯಂಗ್ಸ್ಟರ್ ಆಗಿ ಇನ್ನೊಂದು ಯಂಗ್ಸ್ಟರ್ಸ್ ಗೈಡ್. ಯಾಕೆಂದ್ರೆ ಅವ್ರ ತಂದೆ ಏನೋ ಆಗಿದ್ರಿ ರಾಜ್ಯಕ್ಕೆ, ಅವ್ರ ತಾತ ಈ ದೇಶಕ್ಕೆ ಏನೋ ಆಗಿದ್ರು. ಬಟ್ ಆ ಆ ಹುಡುಗ ಮೂರು ಸಲ ಪ್ರಯತ್ನ ಪಟ್ಟರು ಆಗಲಿಲ್ಲ.
ಹ್ಞೂ
ನಾನೊಂದು ಅಡ್ವೈಸ್ ಅಷ್ಟೇ, ಯಾಕೆ ಸೋತ್ರು ಗೊತ್ತಾ ಮೂರು ಸಲ, ಈ ಟೂ ಮೆನಿ ಅಡ್ವೈಸಸ್ಸಿಂದ. ಬಟ್ ಮುಂದಿನ ಸಲ ಅವ್ರು ಇಂಡಿಪೆಂಡೆಂಟಾಗಿ ಥಿಂಕ್ ಮಾಡಲಿ, thought process, he will win.
ಹ್ಞೂ. Sir, ನಮ್ಮಲ್ಲಿ ರಾಗ ಆರ್ಟ್ಸ್ ಅಂತ ಇದೆ sir, Jayanagar H S R layout ಮತ್ತು ಸದಾಶಿವನಗರಲ್ಲಿ. ಅವ್ರದ್ದು ಎತ್ನಿಕ್ ಹ್ಯಾಂಡಿಕ್ರಾಫ್ಟ್ಸು, ತಾಂಜಾವೂರ್ ಪೇಂಟಿಂಗ್ಸು, ಬ್ರಾಸ್ ಐಟಮ್ಸು, ಈ ಥರ ಗಿಫ್ಟಿಂಗ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಐವತ್ತು ರೂಪಾಯಿಂದ ಹದಿನೈದು ಲಕ್ಷ ರೂಪಾಯಿವರೆಗೂ ಐಟಮ್ಸ್ ಇಟ್ಟಿದ್ದಾರೆ. ಅವ್ರಿಗೆ ನಾವು ಹೇಳಿದ್ವಿ ಹಿಂಗೆ Pradeep Eshwar ಅವ್ರು ಬರ್ತಿದ್ದಾರೆ ನಮ್ಮ ಚಾನಲ್ಗೆ ಅಂತ. ಅವರು ನಿಮಗೊಂದು ವಿಶೇಷ ಉಡುಗೊರೆ ಕೊಟ್ಟಿದ್ದಾರೆ ರಾಗ Arts ಅವರು.
Thank you sir. ರಾಗ ಆರ್ಟ್ಸ್ ಅವ್ರಿಗೂ ಒಳ್ಳೇದಾಗಲಿ.
ಹಾಂ, ಇದು ತಗೊಳ್ಳಿ. ಮೈಸೂರು ಅರಮನೆ ಸರ್, ರಾಜನ್ ಥರ ಇರಿ ಅಂತ.
ಮೈಸೂರು ಅರಮನೆ ಕೊಟ್ಟಿದ್ದಾರೆ. ಎಸ್, ರಾಜ ಕಾ ಬೇಟ ರಾಜ ನೈ ಬಂತೆ, ರಾಜ ಹೋಯಿ ಬಂತೆ, ಉನ್ಕ ಹಕ್ದಾರ್ ಬಂತೆ.
ಸೊ ಇದು ರಾಗ.
Thank you ನಮ್ಮ ರಾಗ ಆರ್ಟ್ಸ್ ಅವ್ರಿಗೆ, thank you sir.
ತುಂಬ ವರ್ಷಗಳಿಂದ ಫಾಲೋ ಅಪ್ ಮಾಡಿ, ತುಂಬ ದಿನಗಳಿಂದ ಫಾಲೋ ಅಪ್ ಮಾಡಿ ಕಡೆಗೂ ಇವರ ಸಮಯ ಸಿಕ್ತು ನಮಗೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು sir Keerthi E N T clinic visit ಮಾಡಿದೆ?
Thank you Keerthi sir. ನೀವು ಒನ್ ಇಯರಿಂದ ಅಪ್ರೋಚ್ ಆಗ್ತಿದ್ರಿ. ನನಗೆ ಹಳ್ಳಿ ಕಾರ್ಯಕ್ರಮ ಇತ್ತು, ಮತ್ತು ನನ್ನ ಇನ್ಸ್ಟಿಟ್ಯೂಷನ್ನು ಪಾಠ ಮಾಡಬೇಕಾಗಿತ್ತು, ನನ್ನೊಂದು ಅಕ್ಯಾಡೆಮಿಕ್ಕು, ಮತ್ತು ಸೌತ್ ಇಂಡಿಯಾದ ಭಾಳಷ್ಟು ಸಿಟೀಸಲ್ಲಿ ನಾನು ಪರಿಶ್ರಮ ಎಕ್ಸ್ಪ್ಯಾಂಡ್ ಮಾಡ್ತಿದ್ದೀನಿ.
ಹೌದು. ಹ್ಞೂ ಹ್ಞೂ
ಈ ಚಾಲೆಂಜಸ್ಸು ಮತ್ತು ತುಂಬ ಕೂಲಾಗಿರಬೇಕು ಮಾತಾಡಬೇಕು ಅಂದರೆ, ಸುಮ್ಮನೆ ಹರಿ ಹಾಗೆ ಮಾತಾಡಬಾರ್ದು.
ಹ್ಞೂ ಹೌದು. ಹ್ಞೂ
ಆ ಕಾರಣಕ್ಕೆ ಇವತ್ತು ಈ two three days NEET exam ಇರೋದ್ರಿಂದ ನಾನೇನೂ ಟೈಮ್ ಟೇಬಲ್ ಇಲ್ಲ, ಈಗ ನನಗೂ ಆ ಪ್ರೆಷರು ಇಲ್ಲ, ಅದಕ್ಕೆ ಕೂಲಾಗಿ ಮಾತಾಡಿದೆ.
ಹ್ಞೂ ಹ್ಞೂ
thank you. ನಿಮಗೂ ಒಳ್ಳೆ ಭವಿಷ್ಯ ಇದೆ, ಚಾನಲ್ ಒಳ್ಳೆ ಭವಿಷ್ಯ ಇದೆ.
thank you sir.
ಕನ್ನಡದಲ್ಲಿ ನಾನು ಆಸೆ ಪಡೋದು ನಮ್ಮ ಕನ್ನಡದ ಹುಡುಗರು ಯೂಟ್ಯೂಬರ್ಸ್ ಆಗಲಿ, ಈವನ್ ಟ್ರಾಲ್ ಪೇಜಸ್ ಆಗಲಿ, ನನ್ನ ಅಡ್ವೈಸು ಜಸ್ಟ್ ಬೆಳಿಬೇಕು ನೀವೆಲ್ಲ. ಅಟ್ಲೀಸ್ಟ್ ನೀವೇನು ಅಂದರೆ ಆರೋಗ್ಯಕರವಾಗಿ ಎಲ್ಲ ಬೆಳೀಲಿ, ವಿಮರ್ಶೆ ಇದ್ದೇ ಇರುತ್ತೆ.
ಹ್ಞೂ
ನಾನು ನಮ್ಮ ಟ್ರಾಲ್ ಪೇಜಸ್ಸು ಎಲ್ಲ ಪೇಜಸ್ ಹ್ಯಾಂಡಲ್ ಮಾಡೋ ಹುಡುಗರಿಗೆ ಹೇಳೋದೇನೆಂದರೆ, ನೀವು ಮಾಡೋ ಕಂಟೆಂಟಿಂದ ರೆವಿನ್ಯೂನೂ ಬರಲಿ ಅಂತ ಆ ಥರ ಕಂಟೆಂಟು ಮಾಡಿ, ಯಾಕೆಂದರೆ ಜೀವನನೂ ನಡಿಬೇಕು.
ಹ್ಞೂ ಹ್ಞೂ
ಈಗ ಟ್ರಾಲಲ್ಲಿ ಒಂದು ವೀಡಿಯೋ ಹಾಕಿದಾಗ ಒಂದು ಖುಷಿ ಆಗೋದು. ಅದ್ರ ಜೊತೆ ನಾನು ನನ್ನ ಕನ್ನಡದ ಎಲ್ಲ ಯೂಟ್ಯೂಬರ್ಗೆ ಪೇಜಸ್ಗೆ ಹೇಳ್ತೀನಿ, ನನ್ನನ್ನು ಟ್ರಾಲ್ ಮಾಡಿದ್ರೆ ನಿಮ್ಗೆ ರೆವಿನ್ಯೂ ಬರುತ್ತೆ ಅಂತ ಅನ್ಸಿದ್ರೆ ನೀವು ಯಾವ ಮಟ್ಟಕ್ಕಾದರೂ ಟ್ರಾಲ್ ಮಾಡಿ, ನಿನ್ನ ಮುಖದಲ್ಲಿ ಸಂತೋಷ ನೋಡೋದು ನನ್ನ ಗೆಲುವು brother.
ಹ್ಞೂ <laughs>
With all due respect, ನಾನು ಯಾವುದೇ ಕೇಸ್ ಹಾಕಲ್ಲ, ಕಂಪ್ಲೇಂಟ್ ಕೊಡಲ್ಲ. ಎಷ್ಟು ಕೆಟ್ಟದಾಗ ಟ್ರಾಲ್ ಮಾಡಿದ್ರೂ ನಾನು ಬೇಸರ ಪಟ್ಕೊಳ್ಳಲ್ಲ. ನಿಮ್ಮ ಟ್ರಾಲ್ ಪೇಜಸ್ನ ಯಾವತ್ತೂ ಪ್ರಶ್ನೆ ಮಾಡದಿರೋ ಏಕೈಕ ಶಾಸಕ ನಾನು.
ಸರ್, ನೀವು ಯಾವ ನಿಮ್ಮ ಯಾವ ಟ್ರಾಲ್ ನಿಮಗೆ ತುಂಬ ಇಷ್ಟ?
ಒಬ್ಬ ಹುಡುಗ, ಚಿತ್ರದುರ್ಗ ಹುಡುಗ ಅನಿಸುತ್ತೆ, ಈ ಟ್ರೈನ್ ಟ್ರ್ಯಾಕ್ ಮೇಲೆ ನಿಂತ್ಕೊಳಕ್ಕೆ ಹೋಗ್ತಾನೆ.
ಹಾಂ.
ಅವನು ಸತ್ತೋಗ್ತೀನಿ ಅಂದರೆ, ಏಯ್ ಒಂದು ರೀಲ್ ಕಳಿಸ್ತೀನಿ ನೋಡು ಅಂದರೆ ಕಳಿಸು ಅಂತಾನೆ, ನೋಡ್ತಾನೆ. ಆ ರೀಲಲ್ಲಿ ಅವನು ಮಗ ಸತ್ತೋದ್ರೆ ಮತ್ತೆ ಹುಟ್ತಿ ಅಂದರೆ ಬದುಕಿದ್ರೆ ಪಾನಿಪುರಿ ಅಂಗಡಿ ಮಾಡ್ಕೊಂಡಿರ್ಬೋದು, ಸತ್ತೋಗೋದು ಬೇಡ ಅಂತ ಬರ್ತಾನೆ. ಅದೊಂದು ಸೆವೆನ್ ಮಿಲಿಯನ್ ಏಯ್ಟ್ ಮಿಲಿಯನ್ ನೋಡಿದೆ. ನನಗೆ ನಮ್ಮ ಚಿತ್ರದುರ್ಗ ಎಮ್ ಎಲ್ ಎ ಪಪ್ಪಿ ಅಣ್ಣ ಕಳಿಸಿದ್ರು ಸೆಷನಲ್ಲಿದ್ದಾಗ, ಪ್ರದೀಪ್ ಒಂದು ವೀಡಿಯೋ ಕಳಿಸಿದ್ದೀನಿ ನೋಡು. ಮತ್ತು ಅವ್ರು ನಮ್ಮ ಚಿತ್ರದುರ್ಗ ಎಮ್ ಎಲ್ ಎ ಊರವನು ಆ ಹುಡುಗ, ಆ ರೀಲ್ಸ್ ಮಾಡಿರೋನು.
ಹ್ಞೂ ಹ್ಞೂ ಹ್ಞೂ
ಪ್ರದೀಪ್ ಅಂದ್ರೆ ಅಣ್ಣ ನೋಡಿದೆ ಅಣ್ಣ ಭಾಳ ಚೆನ್ನಾಗಿದೆ ಅಂದರೆ ನಮ್ಮೂರು ಹುಡುಗ ಪ್ರದೀಪ್ ಅಂದ್ರೆ. ಆವಾಗ ಅದು ಭಾಳ it was good. But ಮಾಡಲಿ ಎಲ್ಲರೂ ರೀಲ್ಸ್ ಹ್ಯಾಪಿ.
ಸಿ ಎಮ್ ಅವ್ರು ಏನಾದ್ರು ಹೇಳಿದಾರ ನಿಮ್ಮ ಮಾತಿನ ಬಗ್ಗೆ ತಮಾಷೆಯಾಗಿ?
ನಾನು ಅವ್ರ ಜೊತೆ ಕಾರಲ್ಲಿ ಕೆಲವು ಟೈಮ್ ಟ್ರಾವೆಲ್ ಮಾಡುವಾಗ ನನ್ನ ಮೋಟಿವೇಶ್ನಲ್ ವೀಡಿಯೋಸ್ ಎಲ್ಲ ತೋರಿಸ್ತೀನಿ.
ಹ್ಞೂ ಹ್ಞೂ
ಮತ್ತು ಕೆಲವೆಲ್ಲ ನೋಡ್ತಾರೆ, ನನ್ನ ಮೋಟಿವೇಶ್ನಲ್ ವೀಡಿಯೋಸ್ ಎಲ್ಲ ನೋಡ್ತಾರೆ. ನನ್ನ ಮೇಲೆ ಅವ್ರಿಗೆ ವಿಶೇಷವಾದ ಪ್ರೀತಿ ಇದೆ, ಒಬ್ಬ ಹುಡುಗ ಬೆಳಿಬೇಕು ಅಂತ.
ಹ್ಞೂ
ನನಗೆ ತುಂಬ ಇಬ್ಬರು supporting system sir, C M D C M.
ಹ್ಞೂ
ಈಗ ನನ್ನ C M D C M ಇಬ್ಬರು ಸಹ ನನ್ನ ಇನ್ಸ್ಟಿಟ್ಯೂಷನ್ ಕಟ್ಕೊಳಕ್ಕೆ ನನಗೊಂದು ಜಾಗ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ಹ್ಞೂ
ಈಗ ಇನ್ಸ್ಟಿಟ್ಯೂಷನ್ ಕಟ್ತಿದ್ದೀನಿ ಅಲ್ಲಿ.
ಹ್ಞೂ
ಪ್ರೀತಿ ಇದ್ರೇ ಆಗುತ್ತಲ್ಲ ಇವೆಲ್ಲ.
ಹ್ಞೂ ಹ್ಞೂ ಪರಿಶ್ರಮ ಅಕಾಡೆಮಿಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್?
ಓವರಾಲ್ ಒಂದು ಎರಡು ಸಾವಿರ ಜನ ಇದ್ದಾರೆ.
ಓಕೆ.
ಇನ್ನು ಟೆಸ್ಟ್ ಸೀರೀಸು ಪೋಸ್ಟಲ್ ಅಂದರೆ ಭಾಳ ಆಗ್ತಾರೆ.
ಅಂದರೆ ಪಿ ಯು ಸಿ ಓದೋರು ಇಲ್ಲಿಗೆ ಬಂದು ಸೇರ್ಕೋಬೋದು.
ಪಿ ಯು ಸಿ ಅಂದರೆ ಪಿ ಯು ಸಿ ಆದಮೇಲೆ ಒಂದು ವರ್ಷ ಲಾಂಗ್ ಟರ್ಮ್ ಅಂತ, ಯಾರ್ದು ಸೀಟ್ ಆಗಲೋ ಒನ್ ಇಯರ್ ಪ್ರಿಪೇರ್ ಆಗ್ತಾರೆ.
ಹಾಂ
ಬಟ್ ನಾನು ಹೇಳಬಲ್ಲೆ, ನಾವು ಕಷ್ಟಪಡ್ತೀವಿ, ತಮ್ಮನ್ನು ಕಷ್ಟಪಡೋ ಹಾಗೆ ಮೋಟಿವೇಟ್ ಮಾಡ್ತೀವಿ.
ಹಾಂ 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 ಹ್ಞೂ ಹ್ಞೂ Very nice.
That's the secret.
ಇದಾಗಿತ್ತು ಇವತ್ತಿನ ವಿಶೇಷ. ನನಗೆ Pradeep Eshwar ಅವ್ರ ಬಗ್ಗೆ ಯಾವಾಗಲೂ ಒಂದು ಕುತೂಹಲ. ನಾನು ಆಗಲೇ ಹೇಳ್ದಂಗೆ ಅವ್ರು ಏನೇ ಕೆಲಸ ಮಾಡ್ತಾಯಿದ್ರು ಅವರು ಒಂದು ವೀಡಿಯೋ ಮಾಡ್ತಾರೆ. ವಿಡಿಯೋ ಮಾಡಿ ಯಾರಿಗೆ ಏನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆ ಥರ ಒಂದು ಪ್ರಾಮಿಸ್ ಮಾಡಿ ವೀಡಿಯೋ ಮಾಡೋದಕ್ಕೆ ಒಂದು ಧೈರ್ಯ ಬೇಕು. ಯಾಕಂದರೆ ನೆಕ್ಸ್ಟ್ ಡೇ ಅವ್ರು ಹೇಳಿದ ಕೆಲಸ ಆಗಿಲ್ಲ ಅಂದರೆ ಆ ವೀಡಿಯೋನ ಇಟ್ಕೊಂಡು ಜನ ಟ್ರೋಲ್ ಮಾಡ್ತಾರೆ, ಅಥವಾ ಈ ವಿಡಿಯೋ ಮಾಡಿಕೊಂಡು ಯಾಕೆ ಕೆಲಸ ಮಾಡ್ತಿದ್ಯಾ ಅಂತ ಅವ್ರದೇ ಪಕ್ಷದವ್ರು ಬೈಯೋ ಸಾಧ್ಯತೆಗಳು ಇರುತ್ತೆ, ಅಥವಾ ವಿರೋಧ ಪಕ್ಷಕ್ಕೆ ಒಂದು ಆಹಾರ ಆಗತ್ತದು. ಈ ಥರದ್ದು ಯಾವುದಕ್ಕೂ ಸಿಕ್ಕಾಕೊಳ್ಳದೆ ಅಭಿವೃದ್ಧಿಯ ಪಥದಲ್ಲಿ ಇದ್ದಾರೆ ಅಂತ ನಾನಂತೂ ನಂಬಿದ್ದೀನಿ. ನಿಮ್ಮ ಈ ಕಾಳಜಿ, ಜನಪರ ಕಾಳಜಿ, ಜನಪರ ಹೋರಾಟ ಹೀಗೆ ಮುಂದುವರಿಲಿ. ಆದಷ್ಟು ಬೇಗ ನಿಮ್ಮನ್ನು ಇನ್ನೂ ತುಂಬ ದೊಡ್ಡ ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ ಸರ್. ನೀವು ಎಷ್ಟು ಮಾತಾಡ್ತೀರೋ ಅಷ್ಟೇ ಕೆಲಸ ಮಾಡ್ತೀರಾ ಅಂತ ನಂಬಿದ್ದೀನಿ.
Yes
ನಿಮ್ಮ ಮಾತುಗಳು, ನಾನು ಆಲ್ರೆಡಿ ಹೇಳ್ದಂಗೆ ನಿಮ್ಮ ಮಾತುಗಳು ತುಂಬ ಲಾಜಿಕಲ್ ಹಾಗೂ ಪ್ರಾಕ್ಟಿಕಲ್ ಆಗಿರುತ್ತೆ. ನೀವು ಎಂಥ ಮಾತಾಡಿದ್ರು ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ನಿಮ್ಮನ್ನು ಮೋಟಿವೇಶನಲ್ ಸ್ಪೀಕರ್ ಅಂತಲೂ ಹೇಳ್ಬೋದು, ತುಂಬ ಒಳ್ಳೆ ವಾಗ್ಮಿ ಅಂತಲೂ ಹೇಳ್ಬೋದು, ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತಲೂ ಹೇಳ್ಬೋದು, ಎಮ್ ಎಲ್ ಎ ಅಂತಲೂ ಹೇಳ್ಬೋದು, ಜನಪರ ಕಾಳಜಿ ಇರೋ ನಾಯಕ ಅಂತ ಹೇಳ್ಬೋದು, ಒಬ್ಬ ಒಳ್ಳೆ ಟೀಚರ್ ಅಂತಲೂ ಹೇಳ್ಬೋದು. ಇಷ್ಟೆಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದೀರಾ. ಸ್ಟ್ಯಾಂಡಪ್ ಕಾಮಿಡಿಯನ್ ಆಗೋದು ಅಷ್ಟು ಈಸಿ ಕೆಲಸ ಅಲ್ಲ. ನೀವೆಂಥ Motivational speech ಕೊಡ್ತಾ ಇದ್ರು ನೋಡಿದವ್ರಿಗೆ ನಗು ಬರ್ತಾ ಇರುತ್ತೆ, ಎಷ್ಟು ಒಳ್ಳೆ ಮಾತು ಹೇಳಿದ್ರು ಅಂತ. ಯಾಕಂದ್ರೆ ಅಲ್ಲೊಂದು ಪ್ರಾಕ್ಟಿಕಲ್ ಪಾಯಿಂಟ್ ಹೇಳಿರ್ತೀರ, ಅರೇ ಹೌದಲ್ವಾ ಅಂತ.
yes
ಅದು ತುಂಬ ಒಳ್ಳೆ ವಿಚಾರ, ತುಂಬ ಖುಷಿಯಾದಂಥ ವಿಚಾರ. Thank you so much ನಮ್ಮ keerthi ent clinic ಬಂದು.
stand up ಕಾಮಿಡಿಯನ್ ಆಗಿರ್ಬೇಕು ಅಂದ್ರೆ ಒಂದು ಜೀವನದಲ್ಲಿ ಸ್ಟ್ಯಾಂಡ್ ಆಗಿರ್ಬೇಕಲ್ಲ.
ಎಕ್ಸಾಕ್ಟ್ಲಿ, ಹೌದು ಹೌದು.
ಸ್ಟ್ಯಾಂಡ್ ಆಗಿರೋರೇ ಸ್ಟ್ಯಾಂಡಪ್ ಕಾಮಿಡಿಯನ್ಸ್ ಆಗ್ತಾರೆ.
ಸೊ ಒಟ್ಟಾರೆ ನಾನಂತೂ ಯಾವುದೇ ಪಕ್ಷಾತೀತವಾಗಿ ನಾನು ಇವರ ಕಾರ್ಯಗಳನ್ನು ಮತ್ತು ಇವರ ಮಾತುಗಳನ್ನು ಮೆಚ್ಕೊಂಡಿದ್ದೀನಿ. ಹಾಗಾಗಿ ನನಗೆ ತುಂಬ ದಿನಗಳಿಂದ ಒಂದು ಅನ್ನಿಸ್ತಾ ಇತ್ತು, ಇವರು ನಮ್ಮ ನಮ್ಮ ವಾಹಿನಿಯಲ್ಲಿ ಬಂದು ಕೂತ್ಕೋಬೇಕು, ಗೆಸ್ಟ್ ಆಗಿರಬೇಕು, ವಿಸಿಟಿಂಗ್ ಡಾಕ್ಟರ್ ಆಗಿರಬೇಕು, ಇವರ ಮಾತುಗಳಿಂದ ನಿಮ್ಮ ಮನಸ್ಸನ್ನು ತೃಪ್ತಿಪಡಿಸ್ಬೇಕು ಅಂತ. ನಿಮಗೆಲ್ಲರಿಗೂ ಆ ತೃಪ್ತಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ Pradeep Eshwar ಅವ್ರ ಜೊತೆ. Thank you so much. ನಮಸ್ಕಾರ.
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.